ವಿಂಗ್ ಇಂಜುರಿ ಆಗಿದೆ, ಒಂದು ಕಡೆ ವಿಂಗೇ ಇಲ್ಲ, ಇವಾಗ ಅದು ಆರಕ್ಕೆ ಆಗಲ್ಲ ಸರ್. ಇದಕ್ಕೆ ಫುಡ್ಡು ಮೈಸ್ ಕೊಡ್ತೀವಿ, ಇಲ್ಲ ಚಿಕನ್ ಕೊಡ್ತೀವಿ ಸರ್.
ಎಲ್ಲಿ ಹುಡುಕ್ತಾರೆ ಇಲ್ಲಿನ?
ಇಲ್ಲಿ ಬ್ರೀಡ್ ಮಾಡ್ತೀವಿ ನಾವು. ನಕ್ಷತ್ರ ಆಮೆ ಇದೆ ಇಲ್ಲಿ. ಮೆಜೆಸ್ಟಿಕ್ ಅಲ್ಲಿ ಬಸ್ ಹತ್ತಕ್ಕೆ ಹೋದಾಗ ಬಸ್ಸಲ್ಲಿ ಕಂಡಕ್ಟರ್ ಯಾರೋ ಕೇಳಿ ಅವ್ನು ಎದುರ್ಕೊಂಡು ಬ್ಯಾಗ್ನಲ್ಲೇ ಬಿಟ್ಟು ಹೋದಾಗ ನಮಗೆ ಫೋನ್ ಮಾಡಿದ್ರು. 200+ ಇಂಡಿಯನ್ ಸ್ಟಾರ್ ಟಾರ್ಟಾಯ್ಸ್ ನಮಗೆ ಸಿಕ್ತು. ಇದೆಲ್ಲ ಸ್ಮಗಲ್ ಮಾಡೋದು. ಆಮೇಲೆ ನಮ್ಮ ಮನೇಲಿ ಸಾಕೊಂಡ್ರೆ ನಿಮಗೆ ಲಕ್ಕು ಕಾಸು ಬರುತ್ತೆ ಅಂತ ಹೇಳಿ ಇದು ಮಾಡ್ತಾರೆ. ನಮ್ಮ ಸಿಟಿನ ಕ್ಲೀನ್ ಮಾಡ್ತಿರೋದೇ ಕಾಗೆ ಮತ್ತೆ ಬ್ಲ್ಯಾಕ್ ಕಿಟ್ಸ್. ಒಂದು ಮೆಟಲ್ ಟ್ಯಾಗ್ ಇದೆ, ಅನಿಮಲ್ ಯಾವ ಲೊಕೇಶನ್ ಇಂದ ಬಂದಿದೆ, ಯಾರು ತಗೊಂಡ್ಬಂದಿದ್ದಾರೆ, ಅದಕ್ಕೆ ಏನು ಇಂಜುರಿ ಎಲ್ಲಾನು ರೆಕಾರ್ಡ್ ಮಾಡಿರ್ತಾರೆ.
ನೀವೆಲ್ಲ ರೆಸ್ಕ್ಯೂ ಮಾಡ್ತಿರೋದು almost wild variety of animals and bird. ನಿಮ್ಮಲ್ಲಿ ಅಟ್ಯಾಕ್ ಮಾಡಲ್ಲ
ಸರ್? ಅಟ್ಯಾಕ್ ಮಾಡುತ್ತೆ, ಅದು ನಾವು ಟ್ರೈನ್ ಆಗಿರೋದ್ರಿಂದ ಅದನ್ನ ಹೆಂಗ್ ಟ್ಯಾಕಲ್ ಮಾಡಬೇಕು ಮಾಡ್ತೀವಿ ಸರ್. ಆಲ್ಮೋಸ್ಟ್ ಫ್ರೂಟ್ಸೇ ನಿಮ್ಗೆ ಒಂದು 250 kgs ವರೆಗೂ ಬಂದ್ಬಿಡುತ್ತೆ. ಮಾಂಸ ಬಂದು ಸೀಸನ್ ಅಲ್ಲಿ ನಮಗೊಂದು 30 kg ಬೇಕಾಗುತ್ತೆ, ಆಫ್ ಸೀಸನ್ ಅಲ್ಲಿ ಒಂದು 15 kg ಬೇಕಾಗುತ್ತೆ.
ಈ ಸಂಸ್ಥೆಯ ಒಳಗಡೆ ಇರುವಂತಹ ಆಸ್ಪತ್ರೆ ಸ್ನೇಹಿತರು ಇದು
ಕಾಗೆ ಅದು ಎಲ್ಲನೂ ಸಪ್ರೇಟ್ ಸಪ್ರೇಟ್ ಆಗಿ ಇಟ್ಟಿರ್ತೀವಿ. ಇದೆಲ್ಲ ನೋಡ್ಬೋದು, ನಮ್ಮ ಇನ್ಕ್ಯುಬೇಟರ್ಸ್ ಇದೆ. ಅನಿಮಲ್ಗೆ ವಾರ್ಮ್ನೆಸ್ ಕೊಡೋದು, ಬೆಚ್ಚಗಿಡಕ್ಕೆ. ನಾಕ್ಟರ್ನಲ್ ಎನ್ಕ್ಲೋಸರ್ ಅಂತ
Nocturnal den supported by towards Equal Foundation ಅಂತ.
ಅವರೇ ನಮ್ಗೆ ಸಪೋರ್ಟ್ ಮಾಡಿದ್ದು ಎನ್ಕ್ಲೋಸರ್ ಬಿಲ್ಡ್ ಮಾಡೋಕ್ಕೆ. ನಮಗೆ ನಾಕ್ಟರ್ನಲ್ ಸ್ಪೀಶೀಸು ಬರುತ್ತೆ, ನೈಟಲ್ಲಿ ಆಕ್ಟಿವ್ ಆಗಿರೋ ಸ್ಪೀಶೀಸ್. ಡೇ ಟೈಮಲ್ಲಿ ಆಕ್ಟಿವ್ ಆಗಿರೋದನ್ನ ಡಯೋರ್ನಲ್ ಅಂತೀವಿ, ನೈಟ್ ಟೈಮಲ್ಲಿ ಆಕ್ಟಿವ್ ಆಗಿರೋದನ್ನ ನಾಕ್ಟರ್ನಲ್ ಅಂತ ಕರಿತೀವಿ.
ನಿಶಾಚರಿ ಪ್ರಾಣಿಗಳು ಅಂತ ಕರಿತೀವಲ್ಲ ನಾವು, ಲೈಕ್ ಗೂಬೆ ಇತ್ಯಾದಿ ಪ್ರಾಣಿಗಳು.
ಹೌದು. ಮತ್ತು ನಾಕ್ಟರ್ನಲ್ ಅನಿಮಲ್ಸ್ ಡೇ ಟೈಮಲ್ಲೂ ಕಣ್ ಕಾಣಿಸುತ್ತೆ. ಎಲ್ಲರೂ ಅನ್ಕೊಂಡಿದ್ದಾರೆ ನಾಕ್ಟರ್ನಲ್ ಅನಿಮಲ್ಗೆ ಡೇ ಟೈಮಲ್ಲಿ ಕಣ್ ಕಾಣಿಸಲ್ಲ, ಹಂಗೆಲ್ಲ ಇಲ್ಲ.
ಈಗ ಉದಾಹರಣೆ ಬಾವಲಿ ಬ್ಯಾಟು,
ಗೂಬೆಗೆ ಅದಕ್ಕೆ ವಿಷನ್ ಇರುತ್ತೆ ಸರ್, ಕಡಿಮೆ ಇರುತ್ತೆ ಅದರ ವಿಷನು. ಹೆಂಗೆ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ ಅಂದರೆ ನೈಟ್ ಲೈಫ್ಗೆ ಅಡಾಪ್ಟ್ ಮಾಡ್ಕೊಂಡಿರ್ತಾರೆ. ನೈಟಲ್ಲಿ ಬೇರೆ ಪ್ರಿಡೇಟರ್ಸ್ ಅಟ್ಯಾಕ್ ಇರಲ್ಲ, ಎಲ್ಲ ಆಲ್ಮೋಸ್ಟ್ ಎಲ್ಲ ಪ್ರಿಡೇಟರ್ಸು ಡಯೋರ್ನಲ್ ಆಗಿರೋದ್ರಿಂದ ನೈಟಲ್ಲಿ ಆ್ಯಕ್ಟಿವ್ ಇರಲ್ಲ. ಕ್ಲೀನಾಗಿ ಊಟ ಹುಡ್ಕೋಬೋದು, ಮತ್ತು ಸೈಲೆನ್ಸ್ ಇರುತ್ತೆ. ಈ ಗೂಬೆಗೆ ತುಂಬ ಸೈಲೆನ್ಸ್ ಆಗಿಬಿಟ್ರೆ ಇಲ್ಲಿ ಓಡಾಡೋದು ಕ್ಲೀನಾಗಿ ಗೊತ್ತಾಗುತ್ತೆ, ಸೌಂಡ್ ಗೊತ್ತಾಗುತ್ತೆ.
ಆ ಸೌಂಡ್ ಗೊತ್ತಾಗುತ್ತೆ.
ಅದರಿಂದ ಬಂದು ನೈಟ್ ಟೈಮಲ್ಲಿ ಅಟ್ಯಾಕ್ ಮಾಡ್ಕೊಂಡು ತಿನ್ನೋದು, ಅದು ನೈಟ್ ಲೈಫಿಗೆ ಅಡಾಪ್ಟ್ ಆಗಿಬಿಟ್ಟಿದೆ. ಗೂಬೆಗೆ ಡೇ ಟೈಮಲ್ಲೂ ಕಣ್ಣು ಕಾಣಿಸುತ್ತೆ, ಕ್ಲೀನಾಗೇ ಕಾಣಿಸುತ್ತೆ, ಕಣ್ಣು ಕಾಣಿಸೋದಂತೆಲ್ಲ ಏನೂ ಇಲ್ಲ.
ಬನ್ನಿ ಒಳಗಡೆ ನೋಡೋಣ.
ಒಳಗಲ್ಲ ಇಲ್ಲ ಸರ್, ಸಿವೆಟ್ ಇದೆ, ಮರಬೇಕು ಅಂತಾರಲ್ಲ ಅದಿದೆ ಒಳಗೆ, ಅದು ತೋರಿಸಲ್ಲ ಯೂಶಲಿ.
ಸಿವೆಟ್ ಅಂದರೆ ಹೌದಾ? ನೋಡೋಣ ಬನ್ನಿ.
ತುಂಬ ಇಂಜರ್ಡ್ ಆಗಿರೋದು ಇವಾಗ ರೀಸೆಂಟಾಗಿ ಅಲ್ಲಿ ಹಾಕಿರೋದನ್ನೆಲ್ಲ ತೋರಿಸಲ್ಲ.
ಓಹೋ,
ಮತ್ತು ಬಾರ್ನೋಲ್ಸ್ ಇದೆ, ಗೂಬೆ ಇದೆ, ಎರಡಿದೆ.
ಹಾಂ ತೋರಿಸಿ.
ಏನು ಅಂದರೆ ಅನಿಮಲ್ ಸ್ಟ್ರೆಸ್ ಆಗಿಬಿಡುತ್ತೆ ಅಂತ ನಾವು ತೋರಿಸಲ್ಲ.
ಓಹೋ, ಲೈಟು
ಲೈಟ್ ಎಲ್ಲ ಇರಲ್ಲ ಸರ್, ನಾಕ್ಟರ್ನಲ್ ಅನಿಮಲ್ ಆಗಿರೋದ್ರಿಂದ ಆ ನೈಟ್ ಇದನ್ನೇ ಇದು ಮಾಡಿರ್ತೀವಿ.
ಮರೀನಾ ಅದ
ಇಲ್ಲ ಸರ್, ಅಡಲ್ಟು ವಿಂಗ್ ಇಂಜುರಿ ಆಗಿದೆ, ಒಂದು ಕಡೆ ವಿಂಗೇ ಇಲ್ಲ, ಇವಾಗ ಅದು ಆರಕ್ಕೆ ಆಗಲ್ಲ.
ಅಂದರೆ ಇದು ಗೂಬೆ, ಅದ್ರ ಮುಖ ಒಂಥರ ಈ ಕಟ್ ಮಾಡ್ರ ಹಣ್ಣು ಥರ ಇರುತ್ತಲ್ಲ ಸರ್, ಪೈನಾಪಲ್.
ಆ್ಯಪಲ್ ಫೇಸ್ ಥರನೇ ಇರುತ್ತೆ ಸರ್, ಅದಕ್ಕೆ ಅದನ್ನ ಬಾರ್ನೋಲ್ ಅಂತ ಕರಿತೀವಿ, ಬಾರ್ನ್ ಫೇಸ್.
ಹಾಂ, ಓಹೋ, ಕಟ್ ಮಾಡ್ರೆ ಆಪಲ್ ಥರ ಅದು.
ಇಂಡಿಯಾದಲ್ಲಿ ಆಲ್ಮೋಸ್ಟ್ 35 ಸ್ಪೀಶೀಸ್ ಮೇಲಿದೆ, ಅದರಲ್ಲಿ ಒಂದು ಇದು ಬಾರ್ನೋಲ್ ಗೂಬೆಗಳು.
ವರ್ಲ್ಡಲ್ಲಿ ಆಲ್ಮೋಸ್ಟ್ 250ರ ಮೇಲಿದೆ, ಇಂಡಿಯಾದಲ್ಲಿ 35ರ ಮೇಲಿದೆ.
ಗೂಗಲ್ ಕಡೆ
ಅಪ್ರಾಕ್ಸಿಮೇಟ್ 35+ ಇದೆ.
ಸೊ ಈಗ ತಂದಿದ್ದೀರಲ್ಲ, ಅದನ್ನ ಏನು ಮಾಡ್ತೀರಿ? ಅಂದ್ರೆ I mean ಯಾವ ಥರ ಟ್ರೀಟ್ ಮಾಡ್ತೀರಿ ಅದನ್ನ?
ಸರ್, ಅದಕ್ಕೆ ಆಲ್ರೆಡಿ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಇದು ಹೋಲ್ಡಿಂಗ್ ಏವಿಯರಿ ಅಂತ ಕರಿತೀವಿ.
ಹಾಂ,
ಅದು ಹೋಲ್ಡಿಂಗ್ ಏವಿಯರಿ ಬಂದು ಚಿಕ್ಕದಾಗಿರುತ್ತೆ. ಇಲ್ಲಿಂದ ನಾವು ದೊಡ್ಡ ಎನ್ಕ್ಲೋಸರ್ಗೆ ಮೂವ್ ಮಾಡಬೇಕು. ಇಂಜೂರ್ ಆಗಿರೋದನ್ನ ಡೈರೆಕ್ಟಾಗಿ ನಾನು ದೊಡ್ಡ ಎನ್ಕ್ಲೋಸರ್ಗೆ ಬಿಟ್ಟರೆ ತಿನ್ನಲ್ಲ, ಒಂದು ಮೂಲೆಯಲ್ಲಿ ಸೇರ್ಕೊಂಡಿರುತ್ತೆ, ಇಲ್ಲ ಒಂದು ಗೂಡಲ್ಲಿ ಹೋಗಿ ಅವಚ್ಕೊಳ್ಳುತ್ತೆ. ಅದನ್ನು ನಾವು ಸ್ಟಾರ್ಟಿಂಗ್ ಮಾಡಬಾರ್ದು. ಫಸ್ಟ್ ಹೋಲ್ಡಿಂಗ್ ಏವಿಯರಿಯಲ್ಲಿ ಹಾಕಿ ಕ್ವಾರಂಟೈನ್ ಮಾಡಿ ಅದಾದಮೇಲೆ ದೊಡ್ಡ ಎನ್ಕ್ಲೋಸರ್ ರಿಲೀಸ್ ಮಾಡ್ತೀವಿ.
ಫುಡ್ ಏನು ಕೊಡ್ತೀರಿ ಈಗ ಅದಕ್ಕೆ?
ಸರ್, ಇದಕ್ಕೆ ಫುಡ್ಡು ಮೈಸ್ ಕೊಡ್ತೀವಿ, ಇಲ್ಲ ಚಿಕನ್ ಕೊಡ್ತೀವಿ ಸರ್.
ಇಲಿ ಎಲ್ಲಿ ಹುಡುಕ್ತೀರಾ ಇಲ್ಲಿನ?
ಇಲಿ ಇಲಿ ಬ್ರೀಡ್ ಮಾಡ್ತೀವಿ ನಾವು.
ಏನೇ ಇಲಿ ಬೆಳೆಸ್ತೀರಾ?
ಹೌದು ಹೌದು, ಯಾಕಂದರೆ ಸರ್ವೈವ್ ಆಗಬೇಕಲ್ಲ ಆಚೆ ಹೋಗಿ, ಅದಕ್ಕೆ ತಕ್ಕಂಗೆ ಇದು ಮಾಡ್ತೀವಿ. ಇಲ್ಲಾಂದರೆ ಚಿಕನ್ ತರಿಸ್ತೀವಿ. ಚಿಕನ್ ಇದ್ದಾಗ ಚಿಕನ್ ತಿನ್ನುತ್ತೆ.
ಚಿಕನ್ ತಿನ್ನುತ್ತೆ, ಕೋಳಿ ಕಟ್ ಮಾಡಿಸ್ತಾ ಇರ್ತೀರಾ?
ಹಾಂ, ತರಿಸ್ತೀವಿ.
ವಾವ್, ಅದೊಟ್ಟು ಮಾಂಸಾಹಾರಿ, ಸಸ್ಯ ತಿನ್ನಲ್ಲ.
ಹೌದು, ತಿನ್ನಲ್ಲ. ರೋಡೆಂಟ್ಸ್ ಕಿಲ್ ಮಾಡುತ್ತಲ್ಲ, ಇಲಿ ತಿನ್ನೋದು ಮೇಯ್ನು. ಮೇಯ್ನ್ ಡಯಟೇ ರ್ಯಾಟ್ಸ್.
Okay, very nice.
ಅಲ್ಲಿದೆ ಮರಬೆಕ್ಕು, ಅದು ಹೈಡಾಗ್ಬಿಟ್ಟಿರುತ್ತೆ.
ತೋರಿಸಿ ಹಿಂಗೆ ನೋಡೋಣ ಅಟ್ಲೀಸ್ಟ್. ನಾವು ಮನೆ ಬೇಕು ನೋಡೋ ಅಭ್ಯಾಸ ಅಲ್ಲ, ಅಟ್ಯಾಕ್ ಮಾಡೋ ನೇಚರ್ ಅದು.
ಅಟ್ಯಾಕ್ ಮಾಡೋದಲ್ಲ, ನಾಕ್ಟರ್ನಲ್ ಆಗಿರೋದ್ರಿಂದ ಫ್ರೂಟೆಲ್ಲ ಇಟ್ಟಿದ್ದೀವಿ. ಇವಾಗ ಓಡಾಡೋ ಟೈಮ್ ಸ್ಟಾರ್ಟ್ ಆಯಿತು. ಆ್ಯಕ್ಟಿವ್ ಆಗಿ ಓಡಾಡ್ತಿರುತ್ತೆ.
ಹಾಂ, ಸಂಜೆ
ನಾವು ತುಂಬ ಡಿಸ್ಟರ್ಬ್ ಮಾಡಿದ್ರೆ ಬರಲ್ಲ. ಆಮೇಲೆ ಊಟ ತಿನ್ನೋದು ಲೇಟ್ ಮಾಡುತ್ತೆ, ಇಲ್ಲ ಒಂದು ದಿವಸ ಊಟನೇ ಬಿಟ್ಬಿಡುತ್ತೆ.
ಆ ಗೂಡಲ್ಲಿರುತ್ತಾ
ಆ ಗೂಡಲ್ಲಿದೆ ಸರ್ ಒಳಗೆ.
ಮರ ಬೆಕ್ಕು ಅಂದರೆ ಇದು ಮರದ ಮೇಲೆ ಬದುಕೋದ ಇದು?
ಹೌದು ಹೌದು ಸರ್, ಏಷ್ಯನ್ ಪಾಮ್ ಸಿವೆಟ್ ಅಂತ ಕರೀತಾರೆ. ನಮ್ಮ ಇಂಡಿಯನ್ ಸ್ಪೀಶೀಸ್ ಇದು. ನೋಡೋಕೆ ಮಂಗೂಸ್ ತರನೇ ಇರುತ್ತೆ, ಆದ್ರೆ ತುಂಬಾ ಉದ್ದ ಇರುತ್ತೆ, ಕಪ್ಪಾಗಿರುತ್ತೆ.
ಬಿಗ್ ಕ್ಯಾಟ್ಸ್ ಫ್ಯಾಮಿಲಿನಾ?
ಇಲ್ಲ ಸರ್, ಇದು ಕ್ಯಾಟ್ ಫ್ಯಾಮಿಲಿ ಬರಲ್ಲ. ಬಿಗ್ ಕ್ಯಾಟ್ಸ್ ಎಲ್ಲ ನಮ್ಮ ಲಯನ್, ಟೈಗರ್ ಆ ಥರ ಬರುತ್ತೆ.
ಲೆಪರ್ಡ್.
ಆ ಥರ ಇದು ಬೇರೆ ಸರ್. ಇದು ಆಮ್ನಿವರಸ್. ಮೇಯ್ನು ಬಂದು ಬರ್ಡ್ಸ್ನೆಲ್ಲ ಅಟ್ಯಾಕ್ ಮಾಡಿ ತಿನ್ನುತ್ತೆ. ಅದು ಬಿಟ್ಟರೆ ಫ್ರೂಟ್ಸ್ ತಿನ್ನುತ್ತೆ. ಮ್ಯಾಂಗೋಸ್ ಎಲ್ಲ ಫೇವ್ರೇಟು
ವಾವ್, ನೋಡಿ ಮಾವಿನ ತಿನ್ನೋ ಬೆಕ್ಕಿದೆ ಇಲ್ಲಿ. ಓ, ಏನು ಸೆಕ್ಷನ್ ಸರ್ ಇದು?
ಸರ್. ಅದು ನಮ್ಮ ICU back side ಇದು ಅಷ್ಟೇ ಸರ್.
ಓಕೆ,
ಇದು ನಮ್ಮ ರೆಪ್ಟೈಲ್ ಎನ್ಕ್ಲೋಸರ್.
ಅಂದರೆ
ಹಾವಿಗೆ, ಆಮೆಗೆ ಅದಕ್ಕೆ ಅಂತ ಸಪ್ರೇಟಾಗಿ ಎನ್ಕ್ಲೋಸರ್ ಮಾಡಿದ್ದೀವಿ. ಹೆಂಗೆ ನಾಕ್ಟರ್ನಲ್ ಎನ್ಕ್ಲೋಸರ್ ಸಪ್ರೇಟು, ಥರ ಕೋತಿಗಳಿಗೆ ರಿಯಾಬ್ ಎನ್ಕ್ಲೋಸರ್ ಥರ ಸಪ್ರೇಟ್ ಇದೆಯೋ, ಇದು ರೆಪ್ಟೈಲ್ ಎನ್ಕ್ಲೋಸರ್ ಅಂತ.
ಹ್ಞೂ ಹ್ಞೂ
ಇವಾಗ ಹೌದು, ಹಾವಿದೆ, ಆಮೆ ಇದೆ, ನಕ್ಷತ್ರ ಆಮೆ ಇದೆ ಇಲ್ಲಿ.
ಹಾವುಗಳ ರಕ್ಷಣೆಗೆ. ಹಾಂ,
ಒಂದು 7 ಆಮೆ ಇದೆ ಇಲ್ಲಿ ನೋಡ್ಬೋದು ನೀವು. ಈ ಎನ್ಕ್ಲೋಸರ್ನ ನಾವು ಸೆಟಪ್ ಮಾಡೋದು ಹಿಂಗೆ ವೈಲ್ಡ್ ನೇಚರ್ ಆಗಿ, ಮಣ್ಣು, ಕಲ್ಲು, ಹೈಡ್ ಆಗೋಕ್ಕೆ ಹೈಡ್ ಜಾಗ, ನೀರಿಗೆ ನೀರು ಎಲ್ಲನೂ.
ನೀರು, ಮರದ ಬೇರು.
ಹೌದು,
ಸರ್, ಅದೇ ಈ ಕೆಲವು ಇದು ಬರ್ತದೆ ಗೊತ್ತಾ, ಏರ್ಪೋರ್ಟಲ್ಲಿ ನಕ್ಷತ್ರ ಆಮೆ ಸೀಸ್ ಮಾಡಿದ್ರು.
ಸೀಸ್ ಮಾಡಿದ್ರು ಆ ಥರ ಎಲ್ಲ ಬರುತ್ತೆ ಸರ್. ಲಾಸ್ಟ್ ಟೈಮ್ ನಮಗೆ ಮೋರ್ ದೆನ್ 200+ ಇಂಡಿಯನ್ ಸ್ಟಾರ್ಟರ್ಸ್ನ ರೆಸ್ಕ್ಯೂ ಮಾಡಿದ್ವಿ. ಹೆಂಗೆ ಅಂದರೆ ಬ್ಯಾಗಲ್ಲಿ ಮೆಜೆಸ್ಟಿಕಲ್ಲಿ ಬಸ್ ಹತ್ತಕ್ಕೆ ಹೋದಾಗ ಬಸ್ಸಲ್ಲಿ ಕಂಡಕ್ಟರ್ ಯಾರೋ ಕೇಳಿ ಏನು ಅಂತ ಕೇಳಿದಾಗ ಅವನು ಎದುರ್ಕೊಂಡು ಬ್ಯಾಗ್ನಲ್ಲೇ ಬಿಟ್ಟು ಹೋದಾಗ ನಮಗೆ ಫೋನ್ ಮಾಡಿದ್ರು, ಈ ಥರ ಆಮೆಗಳಿದೆ, ನೀವು ಬಂದು ತೊಗೊಂಡೋಗಿ ಅಂತ. 200+ ಇಂಡಿಯನ್ ಸ್ಟಾರ್ ಟಾರ್ಟಾಯ್ಸ್ ನಮಗೆ ಸಿಕ್ತು. ಇದೆಲ್ಲ ಸ್ಮಗಲ್ ಮಾಡೋದು. ಇಂಡಿಯಾದಲ್ಲೇ most trafficked animal Indian star tortoise
ಏನು ಮಾಡ್ತಾರೆ ಇದನ್ನ ಸ್ಮಗ್ಲಿಂಗ್ ಮಾಡಿ?
sir. ಆಮೆನ ಮನೇಲಿ ಸಾಕೊಂಡ್ರೆ ನಿಮಗೆ ಲಕ್ಕು, ಕಾಸು ಬರುತ್ತೆ ಅಂತ ಹೇಳಿ ಇದು ಮಾಡ್ತಾರೆ.
ಅಯ್ಯಯ್ಯೋ, ಈ ಅದರಲ್ಲಿ ನಾವು ತಲೆಯಲ್ಲಿ ಗೋಲ್ಡ್ ಇರುತ್ತೆ, ಅದೆಲ್ಲ ಕತೆ ಇಲ್ಲ.
ಅದೆಲ್ಲ ಇಲ್ಲ ಸರ್. ಅದೇ ಹೇಳಿದ್ನಲ್ಲ ಸರ್, ತುಂಬ ಲಕ್ ಅಂತಾನೆ ತೊಗೊಂಡೋಗ್ತಾರೆ. ಆಲ್ಮೋಸ್ಟ್ ಮನೇಲಿ ಸಾಕೊಳ್ಳೋದು ಮತ್ತು easy maintenance, terrestrial animal, land ಮೇಲೆ ಇರೋದು. ಸ್ವಲ್ಪ ಜನ ಗೊತ್ತಿಲ್ಲದೆ ಇರೋರು ನೀರಲ್ಲೂ ಹಾಕಿದ್ದಾರೆ. ನೀರಲ್ಲಿ ಹಾಕಿ ಬೆಳೆಸಿರೋರು ನಾವು ನೋಡಿದ್ದೀವಿ. ಆಮೆ ಅಂದರೆ ನೀರು ಅಂದ್ಕೊಂಡು ಆಮೆ ನೀರು ಬಿಟ್ಬಿಡ್ತಾರೆ.
ಬಟ್ ಇವಾಗ ನೀರೇನು ಬೇಕಾಗಿಲ್ಲ.
ನೀರು ಬೇಕು, ಆದರೆ ನೀರಲ್ಲೇ ಇರಲ್ಲ ಇವರು. Turtle separate, terrapin separate, tortoise turtle separate. ಇದು ಟಾಟೈಸು. ಟಾಟೈಸ್ ಬಂದು ಟೆರೆಸ್ಟ್ರಿಯಲ್ ಅನಿಮಲ್, ಟೆರಪಿನ್ ಬಂದು both land and water, turtle ಬಂದು ಕಂಪ್ಲೀಟ್ ಅಕ್ವಾಟಿಕ್.
ಅಂಡ್ ಸರ್, ಈ ದರೋಜಿ ಕಾಡಲ್ಲಿ ಇದಾವಲ್ಲ ಟಾಟಾಯ್ಸ್, ಅವು ಇವೆ ದರೋಜಿ Forest ಹೊಸಪೇಟೆ ಆ ಕಡೆಗೆ ಇದಾವಲ್ಲ, ಈ ಕುರ್ಚಲ್ ಕಾಡಲ್ಲಿ ಇರ್ತಾವಲ್ಲ.
ಹಾಂ, ಇದೆ ಸರ್. ಹೌದು, ಇದೆ ಇದೆ.
ಸ್ನೇಹಿತರೆ, ನೀವು Kalamadhyama ದಲ್ಲಿ ದರೋಜಿ Forest ನಾವು ಟೂರ್ ಮಾಡಿದೀವಲ್ಲ, ನೋಡಿದಾಗ ಇವು ಇರ್ತಾವೆ ನೋಡಿ, ಆ ಕಾಡಲ್ಲಿ ಕುರ್ಚಲ್ ಪೊದೆಯಲ್ಲಿ ಬುಷಲ್ಲಿ ಇರ್ತಾವಲ್ಲ ಅವೇ ಇವು.
ಈ ನಕ್ಷತ್ರ ಆಮೆ ವಿಷ್ಣುವಿನ ಎರಡನೇ ಅವತಾರ ಬಂದು ಕುರ್ಮ ಅವತಾರ. ಈ ಕುರ್ಮ ಅವತಾರ ದರ್ಶನ ಆಯ್ತು. ಸ್ಟಾರ್ ಆಫ್ ದರೋಜಿ ಅಂತೇಳಿ ಕರೀತಾರೆ. ಹಾ ಸರ್.
ಇದು ರೆಸ್ಕ್ಯೂ ಮಾಡ್ತಂದಿರೋದು.
ಹೌದು, ಇದು ಇದರಲ್ಲಿ ಒಂದು 4-5 ಮಂದಿ ಮನೇಲಿ ಸಾಕಿರೋದು, ತುಂಬ ವರ್ಷದಿಂದ ಮನೇಲಿ ಸಾಕಿರೋದ್ರಿಂದ ಇವಾಗ ಕ್ರೈಮ್.
ಬಟ್ ಅದು ಕ್ರೈಮ್, ಅದು ವೈಲ್ಡ್ ಲೈಫ್ ಪ್ರಕಾರ.
ಹೌದು, ಇಂಡಿಯನ್ ವೈಲ್ಡ್ ಲೈಫ್ ಆ್ಯಕ್ಟ್ ಪ್ರಕಾರ ಕ್ರೈಮ್ ಅದು.
ಈಗ ಯಾರನ್ನ ಸಾಕಿರ್ತಾನೆ ನಿಮ್ಗೆ ಕೊಡ್ಬೋದಾ?
ತರ್ಬೋದು.
ನೀವೇನು ಕೇಸ್ ಹಾಕ್ತೀರ ಅವ್ರ ಮೇಲೆ?
ಇಲ್ಲ, ಕೇಸ್ ಹಾಕಲ್ಲ. Forest ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡ್ಬಿಡ್ತೀವಿ, ಈ ಥರ ಒಂದು ಅನಿಮಲ್ ಬಂದಿದೆ ನಮಗೆ ಅಂತ ಇನ್ಫಾರ್ಮ್ ಮಾಡ್ಬಿಡ್ತೀವಿ. ನಾವೇನು ಕೇಸೆಲ್ಲ ಹಾಕಕ್ಕೆ ಹೋಗಲ್ಲ.
ಅವ್ರ ಕೇಸ್ ಹಾಕ್ತೀರ? ಓಕೆ.
ಯಾಕಂದರೆ ಕೇಸ್ ಹಾಕ್ತೀವಿ ಅಂತ ಗೊತ್ತಾದ್ರೆ ಯಾರೂ ತಂದು ಕೊಡಲ್ಲ ಸರ್, ಮನೆಯಲ್ಲೇ ಸಾಕೊಂಡ್ಬಿಡ್ತಾರೆ. ಏ ನಾನೇ ಸಾಕೊಳ್ತೀನೋ, ಅವ್ನು ಯಾಕೆ ಅವ್ನು ಕೇಸ್ ಹಾಕ್ತಾನೆ ಅಂತೇಳಿ ಮನೆಯಲ್ಲೇ ಸಾಕೊಂಡ್ಬಿಡ್ತಾರೆ.
ಈ ಹುಲಿ ಉಗ್ರ ಹಾಕೊಂಡು ಹೋಗ್ತಾರಲ್ಲ ಹಂಗೆ, ಹುಲಿ ಉಗ್ರ ಕೇಸ್ ಆಗಿತ್ತಲ್ಲ ಹಂಗೆ.
ಹಾಂ ಹಾಂ.
ಓಕೆ. ಹಾವು ನನ್ನ ಮನೆ ಹಾವು
ಇಲ್ಲಿ ಒಂದು ಸ್ಪೆಕ್ಟಕಲ್ ಕೋಬ್ರಾ ಇದೆ ಸರ್, ನಾಗರಾವ್ ಇದೆ.
ಅಂದರೆ ನಾಗರವ?
ಮೇ ಬಿ ಹೈಡ್ ಆಗಿರ್ಬೋದು, ನೀವು ಪಕ್ಕದಲ್ಲಿ ನೋಡೋಣ.
ಇಲ್ಲ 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 ಇಲ್ಲಿ ತಲೆ ಇದೆ ನೋಡಿ, ತಲೆ ಇದೆ ಇಲ್ಲಿ,
ಹಾಂ, ಅಲ್ಲಿ ತಲೆ ಕಾಣಿಸ್ತಿದೆ ನೋಡಿ ಸರ್.
ಇಲ್ಲಿ ನೋಡಿ ತಲೆ ಇದೆ ಇಲ್ಲಿ. ಸ್ನೇಹಿತರೆ ನೋಡಿ, ಇಲ್ಲ ನಾಗರಾವ್ ಇದೆ, ಕಣ್ಣು ಬಿಟ್ಕೊಂಡು ನೋಡ್ತಾ ಇದೆ ನಮ್ಮದು. ಬೋನಲ್ಲಿ ಒಂದೇ ಬಿಟ್ಟಿದ್ದೀರಾ?
ಹೌದು ಸರ್, ಒಂದು ಎನ್ಕ್ಲೋಸರಲ್ಲಿ ಒಂದೇ ಇರುತ್ತೆ, ಹಂಗೆ ಬಿಡೋಕ್ಕಾಗಲ್ಲ, ಜಗಳ ಮಾಡ್ಕೊಳ್ತಾರೆ, ಜಗಳ ಇರುತ್ತೆ.
ಯಾಕೆ ನಾಲ್ಕೈದು ಬಿಟ್ರೆ ಏನಾಗುತ್ತೆ? ಹಾವು ಜಗಳಾಡ್ತಾವ, ಒಟ್ಟು ಸುಮ್ಮನೆ ಇರಂಗಿಲ್ಲ ಅವು.
ಟೆರಿಟೋರಿಯಲ್ ಫೈಟ್ ಇರುತ್ತೆ ಸರ್, ಟೆರಿಟೋರಿಯಲ್ ಫೈಟ್ ಇರುತ್ತೆ. ಇಲ್ಲೇ ನೋಡ್ಬೋದು, ಇನ್ನೊಂದು ಸ್ಪೆಕ್ಟಕಲ್ ಕೋಬ್ರಾ ಇದೆ, ನಾಗರಾವು.
ಸರ್ ತುಂಬ ದೊಡ್ಡದು,
ಹೌದು,
ಎಷ್ಟು ದೊಡ್ಡ. ಓಕೆ,
ಆ ಕಡೆ ಕೆರೆ ಹಾವಿದೆ ಸರ್, ನಾನ್ ವೆನಮಸ್
ಕೆರೆ ಹಾವು ಟೆರಿಟೋರಿಯಲ್ ಫೈಟ್ ಇದೆ.
ಇದೆ ಇದೆ ಇದೆ.
ನೈಸ್. ಹೆಬ್ಬಾವೆಲ್ಲಿದೆ? ಪೈಥಾನ
ಪೈಥಾನ್ ಒಳಗಿದೆ ಸರ್ ಅದು.
ಒಳಗಿದೆಲ್ಲ.
ಹಾಂ
ಓಕೆ. ವಾವ್, ಇದ್ಯಾವ ಸೆಕ್ಷನ್ ಸರ್?
ಸರ್, ಇದು ಕಂಪ್ಲೀಟ್ ನಮ್ಮ ಬ್ಲ್ಯಾಕ್ ಕೈಟ್ಸ್ ಇದೆ. ಇದು ಏವಿಯನ್ಸ್ ಇದು ಸೆಕ್ಷನ್ನು. ಇಲ್ಲಿ ನಮ್ಮ ಹತ್ರ ತುಂಬ ಇರೋದೆ ಬ್ಲ್ಯಾಕ್ ಕೈಟ್ಸು ಮತ್ತು ಬ್ರಾಹ್ಮಿಣಿ ಕೈಟ್ ಅಂತ. ಬನ್ನಿ ಬನ್ನಿ.
ಏನಂಗಂದ್ರೆ ಬ್ಲ್ಯಾಕ್ ವೈಟ್ ಬರ್ಬೋದಾ? ಹಾರ್ ಬಂದು ಹೊಡೆಯಲ್ಲ ತನ್ನ ರೆಕ್ಕೆಲವು.
ಇಲ್ಲ, ಬರಲ್ಲ ಬರಲ್ಲ, ಬನ್ನಿ.
ಹುಷಾರಾಗ್ಬಿಟ್ರಪ್ಪ.
ಈಗ ಒಂದು ಕಡೆ ನಿಂತ್ಕೊಳ್ಳೋಣ ಸರ್. ಇದು ಕಂಪ್ಲೀಟಾಗಿ ನಮ್ಮ ಹತ್ರ ಬ್ಲ್ಯಾಕ್ ಕೈಟ್ಸು ಮತ್ತು ಬ್ರಾಹ್ಮಿಣಿ ಕೈಟ್ ಇದೆ. ಬ್ರಾಹ್ಮಿಣಿ ಕೈಟ್ ಬಂದು ಆ ವೈಟ್ ಕಲರು ಮತ್ತು ಬ್ರೌನ್ ಬಾಡಿ ಕಾಣಿಸ್ತಿದೆಯಲ್ಲ, ಅದು ಬ್ರಾಹ್ಮಿಣಿ ಕೈಟು.
ಹಾಂ ಹಾಂ.
ಮಿಕ್ಕಿದೆಲ್ಲಾನು ಬ್ಲ್ಯಾಕ್ ಕೈಟ್. ನೀವು ಏನೇನು ನಮ್ಮ ಅರ್ಬನ್ ಇದರಲ್ಲಿ ನೋಡ್ತಿರೋ ಎಲ್ಲಾನು ಬ್ಲ್ಯಾಕ್ ಕೈಟ್ಸೇ. ನಮ್ಮ ಸಿಟಿಯಲ್ಲೆಲ್ಲ ನೋಡ್ತಿರೋದು ಎಲ್ಲನೂ ಬ್ಲ್ಯಾಕ್ ಕೈಟ್ಸೇ.
ಬ್ಲ್ಯಾಕ್ ಕೈಟ್ ಅಂದರೆ
ಕೈಟ್ ಅದೊಂದು ಸ್ಪೀಶೀಸು, ಈಗಲ್ಸ್ ಸಪ್ರೇಟು.
ಹದ್ದ?
ಅದು ನಾವು ಕಾಮನ್ ಆಗಿ ಈಗಲ್ ಈಗಲ್ ಅಂತ ಕರಿತೀವಿ.
ಹ್ಞೂ ಹಾಂ.
Eagles separate, black kite separate. Eagles complete ಆಗಿ ಹಂಟರ್ಸ್, ಅವ್ರು ಹಂಟ್ ಮಾಡ್ತಾರೆ. ಬ್ಲ್ಯಾಕ್ ಕೈಟ್ಸ್ ಸ್ಕೆವೆಂಜರ್ಸ್, ಅವರು ಸತ್ ಬಿದ್ದಿರೋದನ್ನ ಅದನ್ನೆಲ್ಲ ತಿನ್ನೋದು.
ಓಕೆ.
ಮತ್ತೆ ನಮ್ಮ ಸಿಟಿನ ಕ್ಲೀನ್ ಮಾಡ್ತಿರೋದೇ ಕಾಗೆ ಮತ್ತೆ ಬ್ಲ್ಯಾಕ್ ಕೈಟ್ಸೆ. ನಾವು ಹಾಕೋ ಕಸ ಎಲ್ಲನೂ ತಿನ್ನೋದೇ ಬ್ಲ್ಯಾಕ್ ಕೈಟ್ಸು ಮತ್ತೆ ಕಾಗೆನೆ.
ಅಂದರೆ ತಿಪ್ಪೆ ಬಿಸಾಕ್ತೀವಲ್ಲ?
ಹೌದು, ಆ ಬ್ಲ್ಯಾಕ್ ಕೈಟ್ಸ್ ಎಲ್ಲನೂ ತಿನ್ನುತ್ತೆ, ನಾನ್ ವೆಜ್ ತಿನ್ನುತ್ತೆ, ಫ್ರೂಟ್ಸ್ ತಿನ್ನುತ್ತೆ,
ಹಾಂ ಹಾಂ, ಬಿಟ್ಟರೆ ಅನ್ನ ತಿನ್ನುತ್ತೆ.
ಎಲ್ಲನೂ ತಿನ್ನುತ್ತೆ.
ಓ, ಅಂದರೆ ಆ್ಯಕ್ಚುಲಿ ನಾವು ನೋಡಿ thanks ಹೇಳ್ಬೇಕು ದಿನ ಕಾಗೆಗಳಿಗೆ.
ಹೌದು
ಓಕೆ, ಮತ್ತು ನಾವು ಆ್ಯಕ್ಚುಲಿ ಒಂದು ತುಚ್ಛವಾಗಿ ಕಾಣ್ತಾ ಇದ್ದೀವಿ.
ಹೌದು ಹೌದು.
ಎಂಥ
ಮತ್ತು ನಾವು ಇಲ್ಲಿ ಏನಕ್ಕೆ ಇಷ್ಟಿದೆ ಅಂದರೆ, ಇವಾಗ ಸೀಸನ್ನು ಫ್ಲೆಜ್ಲಿಂಗ್ಸ್ ಅಂತ ಬರುತ್ತೆ. ಮರಿ ಒಂದ್ಸರಿ ಮೊಟ್ಟೆಯಿಂದ ಆಚೆ ಬಂದು ಪೇರೆಂಟಲ್ ಫೀಡ್ ಎಲ್ಲ ಮಾಡಾದ್ಮೇಲೆ ಅದು ಸೆಲ್ಫ್ ಓನಾಗಿ ಆಚೆ ಬರೋ ಟೈಮ್, ಫ್ಲೆಜ್ಲಿಂಗ್ ಟೈಮ್, ಫ್ಲೆಜ್ ಆಗಿ ಆಚೆ ಬಂದು ನೆಸ್ಟಿಂದ ಆಚೆ ಬರೋ ಟೈಮಲ್ಲಿ ಏನು ಮಾಡುತ್ತೆ, ಆರಕ್ಕೆ ಗೊತ್ತಿರಲ್ಲ, ಪ್ರಾಕ್ಟೀಸ್ ಮಾಡ್ತಾ ಇರುತ್ತೆ, ಮತ್ತು ಡಿಹೈಡ್ರೇಟ್ ಆಗಿಬಿಟ್ಟಿರುತ್ತೆ. ಅಂಥದ್ದೆಲ್ಲ ಈ ಸೀಸನ್ ನಮ್ಗೆ ತುಂಬ ಬರುತ್ತೆ. ಅದರಿಂದ ಇವಾಗ ತುಂಬ ಜಾಸ್ತಿ ಇದೆ. ಮತ್ತು ಇದರಲ್ಲಿ ಸ್ವಲ್ಪ ಬಂದು ವಿಂಗೇ ಇಲ್ಲ. ಏನಾಗುತ್ತೆ ಅಂದರೆ, ಮಾಂಜ ಗಾಳಿಪಟ ಹಾರಿಸ್ತೀವಲ್ಲ, ಗಾಳಿಪಟ ಹಾರಿಸೋದ್ರಲ್ಲಿ ಏನಾಗುತ್ತೆ ಅಂದರೆ, ಫಸ್ಟಲ್ಲಿ ಏನು ಮಾಡ್ತಿದ್ರು, ಕಾಟನ್ ದಾರಕ್ಕೆ ಮೊಟ್ಟೆ ಹಾಕೋದು, ಆ ಮಾಂಜ ಇದಾಕಿ ಮತ್ತು ಗ್ಲಾಸ್ನ ಪುಡಿ ಮಾಡಿ ಅದಕ್ಕೆ ಫುಲ್ಲು ಕೋಟಿಂಗ್ ಮಾಡೋರು. ಅದನ್ನು ಮಾಂಜ ಅಂತ ಹೇಳಿ ಇದು ಮಾಡಿ ಗಾಳಿಪಟ ಹಾರಿಸ್ಬೇಕಾದ್ರೆ ಬೇರೆ ಗಾಳಿಪಟ ಬಂದರೆ ಅದನ್ನು ಕಟ್ ಮಾಡಿಬಿಡ್ತಿದ್ರು. ಯಾಕಂದರೆ ಗ್ಲಾಸ್ ಕೋಟಿಂಗ್ ಇದೆ, ಶಾರ್ಪ್ ಆಗಿಬಿಟ್ಟಿರುತ್ತೆ, ನಾವು ಕೈ ಹಿಂಗಂದ್ರೂ ಕಟ್ಟಾಗುತ್ತೆ. ಆ ಥರ ಮಾಡ್ಕೊಂಡು ಫಸ್ಟ್ ಹಾರಿಸ್ತಿದ್ರು. ಅದು ಹೋಗ್ತಾ ಹೋಗ್ತಾ ಅದು ಪ್ರಾಸೆಸ್ ತುಂಬ ಕಷ್ಟ, ಒಂದು ದಿವಸ ಎಲ್ಲ ಬೇಕು ನಾವು ಮಾಂಜ ಹಾಕಬೇಕು ಅಂದರೆ. ಇವಾಗ ಏನು ಮಾಡಿಬಿಟ್ರು, ನೈಲಾನ್ ಥ್ರೆಡ್ ಯೂಸ್ ಮಾಡ್ತಿದ್ದಾರೆ. ನೈಲಾನ್ ಥ್ರೆಡ್ಡು ಕಟ್ಟೇ ಆಗಲ್ಲ, ಅದಕ್ಕೆ ಮಾಂಜ ಹಾಕಂಗೂ ಇಲ್ಲ, ಏನೂ ಬೇಕಾಗಿಲ್ಲ, ಗ್ಲಾಸ್ ಕೋಟಿಂಗ್ ಎಲ್ಲ ಮಾಡೋಂಗೇ ಇಲ್ಲ, ಡೈರೆಕ್ಟು ನೈಲಾನ್ ಥ್ರೆಡ್ಡು ಆರಿಸೋದು. ಕಟ್ಟಾಗ್ಬಿಟ್ರೆ ಅದನ್ನ ಹಂಗೆ ಬಿಟ್ಬಿಡೋದು. ಅದು ಒಂದಿಷ್ಟು ದೂರಕ್ಕೆ ಹೋಗಿರುತ್ತಲ್ಲ, ಹೋಗಿ ಯಾವುದಾದ್ರೂ ಮರಕ್ಕೆ ತಗ್ಲಾಕೊಳ್ಳುತ್ತೆ. ಆ ಥ್ರೆಡ್ಗಳನ್ನ ಮರದಲ್ಲೇ ಎಂಟ್ಯಾಂಗಲ್ ಆದಾಗ ಈ ಬ್ಲ್ಯಾಕ್ ಕೈಟ್ಸು ಇಲ್ಲ ಬೇರೆ ಯಾವುದೇ ಬರ್ಡ್ಸು, ಕೋಯಲ್ಲು, ಸಮ್ಟೈಮ್ಸ್ ನಮ್ಮ ಹತ್ರ ಕಾಗೆ ಮತ್ತು ಬ್ಲ್ಯಾಕ್ ಹೆಡೆಡ್ ಐಬಿಸು, ಪಾರಿವಾಳ ತುಂಬ.
ಕಾಗೆಗಳು, ಪಾರಿವಾಳ,
ಅದೆಲ್ಲ ಏನಾಗುತ್ತೆ, ಆರ್ತಿರ್ಬೇಕಾದ್ರೆ ರೆಕ್ಕೆ ಹೋಗಿ ತಗ್ಲಾಕೊಂಡು ಅಲ್ಲೇ ನೇತಾಡ್ತಿರುತ್ತೆ. ಇದು ಎಸ್ಕೇಪ್ ಆಗ್ಬೇಕಲ್ಲ, ಒದ್ಲಾಡಿ ಒದ್ಲಾಡಿ ತುಂಬ ತಗ್ಲಾಕೊಳ್ಳುತ್ತೆ. ತುಂಬ ಎಂಟ್ಯಾಂಗಲ್ ಆದ್ಮೇಲೆ ಒಂದೊಂದ್ಸರಿ ರೆಕ್ಕೆನೆ ಕಂಪ್ಲೀಟ್ ಮುರಿದೋಗ್ಬಿಟ್ಟಿರುತ್ತೆ. ಇಲ್ಲಾಂದ್ರೆ 2-3 ದಿವಸ ತಗ್ಲಾಕೊಂಡು ಹೆಂಗಾಗಿರುತ್ತೆ ಅಂದ್ರೆ, ಇವಾಗ ಈ ಬೆರಳಿಗೆ ನಾನು ಇಲ್ಲಿ ರೋಪಾಗಿ ಕಟ್ಬಿಟ್ರೆ ಇಲ್ಲಿ ಬ್ಲಡ್ಡೇ ಹೋಗಲ್ಲ. ಸ್ವಲ್ಪ ದಿವಸ ಆದ್ಮೇಲೆ ಈ ಬೆರಳನ್ನ ನಾನು ಕಟ್ ಮಾಡ್ಲೇಬೇಕಾಗುತ್ತೆ, ಆ ಥರ.
ಇದು ಡಿಆಕ್ಟಿವೇಟ್ ಆಗ್ಬಿಡುತ್ತೆ.
ಅದರಿಂದ ಏನಾಗುತ್ತೆ, ಆ ವಿಂಗ್ನೇ ನಾವು ಕಟ್ ಮಾಡಬೇಕಾಗುತ್ತೆ. ಇಲ್ಲ ಬರೀ ಫ್ರಾಕ್ಚರ್ ಆಗಿದೆ, ಸರ್ಜರಿ ಮಾಡಿ ರಿಕವರಿ ಮಾಡಿ ದೊಡ್ಡ ಎನ್ಕ್ಲೋಜರ್ ಬಿಟ್ಟು ಫ್ಲೈಟ್ ಪ್ರಾಕ್ಟೀಸ್ ಎಲ್ಲ ಮಾಡಿಸಿ ರಿಲೀಸ್ ಮಾಡ್ಬಿಡ್ತೀವಿ. ಫೆದರ್ ಡ್ಯಾಮೇಜ್ ಆದ್ರೆ ಫೆದರ್ಸ್ ನಮ್ಮ ನೈಲ್ಸ್ ತರ ಎಷ್ಟೇ ಕಟ್ಟಾದ್ರೂ ರೀಗ್ರೋ ಆಗ್ಬಿಡುತ್ತೆ. ಆದ್ರೆ ವಿಂಗ್ ಬಂದು ನಮ್ಮ ಕೈ ತರ, ಇಷ್ಟು ಕಟ್ಟಾಗ್ಬಿಟ್ರೆ ಇದು ರೀಗ್ರೋ ಆಗಲ್ಲ. ನಮ್ಗೆ ಹೆಂಗೆ ರೀಜನರೇಷನ್ ಪವರ್ ಇಲ್ವೋ, ವಿಂಗಿಗೂ ರೀಜನರೇಷನ್ ಪವರ್ ಇಲ್ಲ.
ಆ ಥರದ ಪಕ್ಷಿಗಳಿವೆಲ್ಲ.
ಆರಕ್ಕಾಗದೇ ಇರೋದೆಲ್ಲ ಇಲ್ಲೇ ಇರುತ್ತೆ
ಅಲ್ಲ, ಬಟ್ ಪಕ್ಷಿಗಳು ಅಥವಾ ಈ ಹದ್ದುಗಳು ಇವೆಲ್ಲ ಸಿಗಾಕೊಳ್ಳೋದು ಮರದ ಮೇಲೆ, ಮರ ಎಲ್ಲ ಹತ್ತು ಬಿಡ್ತೀರ ನೀವು,
ಸರ್. ನಮಗೆ ಟೆಲಿಸ್ಕೋಪಿಕ್ ಪೋಲ್ ಇದೆ ಸರ್, ಮಾಂಜಾ ಪೋಲ್ ಅಂತ ಕರಿತೀವಿ. ಅದು 80 ಫೀಟ್ 100 ಫೀಟ್ ಲಾಂಗ್ ಎಲ್ಲ ಹೋಗುತ್ತೆ. ನಮ್ಮ ರೆಸ್ಕ್ಯೂರ್ಸ್, ಟ್ರೈನ್ಡ್ ರೆಸ್ಕ್ಯೂರ್ಸ್ ಇದ್ದಾರೆ, ಅವ್ರು ಅದನ್ನ ಹ್ಯಾಂಡಲ್ ಮಾಡಿ ಕೆಳಗಿಂದನೇ ಮೇಲಿಂದ ಬರ್ಡ್ಸ್ನ ಇಳಿಸ್ಕೊಳ್ತಾರೆ, ರೆಸ್ಕ್ಯೂ ಮಾಡ್ತಾರೆ.
ಇಳಿಸ್ಕೋತಾರೆ. ವಾವ್, ಯಾವ್ದಾದ್ರು ಒಂದು ಟಫೆಸ್ಟ್ ರೆಸ್ಕ್ಯೂ ನೀವು ಮಾಡಿದಂಥದ್ದು ಈ ಹಕ್ಕಿಗಳದಲ್ಲಿ?
ಇದೆ ಸರ್, ತುಂಬ ಮಾಂಜಾ ರೆಸ್ಕ್ಯೂಸ್ ಎಲ್ಲ ತುಂಬ ಇದೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ, ಒಂದು ಇನ್ಸಿಡೆಂಟಲ್ಲಿ ಒಂದು ಹದ್ದೆಗೆ ಬ್ಲ್ಯಾಕ್ ಕೈಟ್ಗೆ ಕತ್ತಲ್ಲೇ ತಗ್ಲಾಕೊಂಡಿತ್ತು ಮಾಂಜಾದಾರ, ಅದು ಮರದಲ್ಲೇ ಸುತ್ತೋಗಿತ್ತು.
ಆ ಮಾಂಜ ದಾರ.
ನಾವು ಇಳಿಸ್ಬೇಕಾದ್ರೆ ಸತ್ತೋಗೇ ಬಂದಿದ್ದು. ಸ್ವಲ್ಪ ರೆಸ್ಕ್ಯೂಸ್ ಎಲ್ಲ ಒಂದೊಂದು ಈಸಿ ಇರುತ್ತೆ. ನಾವು ಕಟ್ ಮಾಡಿದ ತಕ್ಷಣ ಬರ್ಡ್ ಫ್ರೀ ಆಗ್ಬಿಡುತ್ತೆ, ಬರ್ಡ್ ಅಲ್ಲಿಂದ ಆರೋಗುತ್ತೆ. ಒಂದೊಂದು ನಾವು ಇಳಿಸಿ ಮಾಂಜ ಫುಲ್ಲು ತಗ್ಲಾಕೊಂಡಿರುತ್ತೆ. ಬರ್ಡ್ಸ್ ಫೆದರ್ಸು ಹಿಂಗೆ ಪಕ್ಕ ಪಕ್ಕ ಪಕ್ಕದಲ್ಲೇ ಇರುತ್ತಲ್ಲ, ಫುಲ್ ಎಂಟ್ಯಾಂಗಲ್ ಆಗಿ ಅದು ಮೇಲೆ ಒದ್ಲಾಡಿ ಫುಲ್ ಇದಾಗ್ಬಿಟ್ಟಿರುತ್ತೆ. ಆವಾಗ ನಮ್ಮ ರೆಸ್ಕ್ಯೂರ್ಸ್ ಅಲ್ಲೇ ಆನ್ ಸ್ಪಾಟಲ್ಲೇ ರೋಪ್ನೆಲ್ಲ ಕಟ್ ಮಾಡಿ, ಥ್ರೆಡ್ನೆಲ್ಲ ಕಟ್ ಮಾಡಿ, ಫೆದರ್ಸ್ ಎಲ್ಲ ಚೆನ್ನಾಗಿದ್ರೆ, ಬರ್ಡ್ ಫುಲ್ ಹೆಲ್ತಿ ಆಗಿದ್ರೆ ರಿಲೀಸ್ ಮಾಡ್ತಾರೆ. ಇಲ್ಲ ತುಂಬಾ ಸ್ಟಾರ್ವ್ ಆಗ್ಬಿಟ್ಟಿದೆ, ಡಿಹೈಡ್ರೇಟ್ ಆಗಿದೆ, ಇಲ್ಲ ವಿಂಗ್ ಕಟ್ ಆಗ್ಬಿಟ್ಟಿದೆ, ಬ್ಲೀಡಿಂಗ್ ತುಂಬಾ ಆಗ್ತಿದೆ ಅಂದ್ರೆ ತಗೊಂಡ್ಬರ್ತಾರೆ.
ಈ ನೀವು ಸಿ, ನೀವೆಲ್ಲ ರೆಸ್ಕ್ಯೂ ಮಾಡ್ತಿರೋದು almost wild variety of animals and bird. ನಿಮ್ಮಲ್ಲಿ ಅಟ್ಯಾಕ್ ಮಾಡಲ್ಲ
ಸರ್? ಅಟ್ಯಾಕ್ ಮಾಡುತ್ತೆ, ಅದು ನಾವು ಟ್ರೈನ್ ಆಗಿರೋದ್ರಿಂದ ಅದನ್ನ ಹೆಂಗೆ ಟ್ಯಾಕಲ್ ಮಾಡಬೇಕು ಮಾಡ್ತೀವಿ. ಮತ್ತೆ ನಮಗೆ ಹ್ಯಾಂಡ್ಲಿಂಗ್ ಸ್ಕಿಲ್ಸ್ ಎಲ್ಲ ಹೇಳ್ಕೊಟ್ಟಿರ್ತಾರೆ, ಒಂದು ಬರ್ಡ್ನ ಹೆಂಗೆ ಹ್ಯಾಂಡಲ್ ಮಾಡಬೇಕು ಎಲ್ಲನೂ ನಾವು ಟ್ರೈನ್ ಆಗಿರ್ತೀವಿ. ಟ್ರೈನ್ ಆದಮೇಲೆ ಇದು ಮಾಡ್ತೀವಿ.
ಆದರೂ ಏನಾದ್ರು ಬೈ ಚಾನ್ಸ್ ಅಟ್ಯಾಕ್ ಆಗಿರೋಂಥವು?
ಆಗುತ್ತೆ ಸರ್. ಈ ಬ್ಲ್ಯಾಕ್ ಹೆಡ್ಸ್ನೇ ನಾವು ತುಂಬ, ಯಾಕಂದರೆ ಡೈಲಿ ನಾವು ಹ್ಯಾಂಡಲ್ ಮಾಡೋದ್ರಿಂದ ಟ್ಯಾಲನ್ಸ್ ತುಂಬ ಶಾರ್ಪ್ ಇರುತ್ತೆ, ಅವ್ರ ಕಾಲು ತುಂಬ ಶಾರ್ಪ್. ಹಿಂಗೆ ಒಂದ್ಸರಿ ಪಿಯರ್ಸ್ ಮಾಡಿದ್ರೆ ಒಳಗವರೆಗೂ ಹೋಗುತ್ತೆ.
ಓಹೋ,
ಅದನ್ನೆಲ್ಲ ಮಾಡ್ಕೊಂಡಿದ್ದೀವಿ, ಆದರೆ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ನಮಗೆ.
ಬಹುಶಃ ಅದೇನು ಹಾಕೋತೀರಿ ಗ್ಲೌಸ್ ಎಲ್ಲ?
ಸಮ್ಟೈಮ್ಸ್ ಗ್ಲೌಸ್ ಹಾಕ್ಕೊಂಡಿರ್ತೀವಿ, ಗ್ಲೌಸಿಂದ ತಡೆಯುತ್ತೆ. ಮತ್ತು ಟ್ರೈನ್ಡ್ ಆಗಿರೋದ್ರಿಂದ ನಮಗೆ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನಿಮಲ್ನ, ವಿತೌಟ್ ಸ್ಟ್ರೆಸ್ಸಲ್ಲಿ ಹೆಂಗೆ ಹ್ಯಾಂಡಲ್ ಮಾಡಬೇಕು ಅಂತಲೂ ಗೊತ್ತು.
ಈ ಹಾವು ಹಿಡಿಯೋಕೆ ಹೋದಾಗ ಏನಾದರೂ
ಆ ವಿಡಿಯೋಕ್ಕೆ ಹೋದಾಗ ಶೂಸ್ ಎಲ್ಲ ಕಂಪಲ್ಸರಿ ಇರುತ್ತೆ, ಶೂಸ್ ಹಾಕೊಂಡಿರ್ತೀವಿ, ಮತ್ತು ಹುಕ್ ಯೂಸ್ ಮಾಡ್ತೀವಿ, ಬ್ಯಾಗ್ ಇದ್ದೇ ಇರುತ್ತೆ. SOP ಅಂತ ಸಪ್ರೇಟ್ ಇದೆ, Forest ಡಿಪಾರ್ಟ್ಮೆಂಟಿಂದನೂ SOP ಕೊಟ್ಟಿದ್ದಾರೆ, ಹಾವು ಹಿಂಗೆ ಹ್ಯಾಂಡಲ್ ಮಾಡಬೇಕು ಅಂತಲ್ಲ, ಅದನ್ನು ಫುಲ್ ಪ್ರೋಟೋಕಾಲ್ಸ್ನ ಫಾಲೋ ಮಾಡ್ತೀವಿ.
ಸಿಸ್ಟಮ್ಯಾಟಿಕ್ ಆಪರೇಷನ್,
ಹೋಗಿ ರ್ಯಾಂಡಮ್ ಆಗಿ ಹೋಗಿ ಹಾವನ್ನ ಬರೀ ಕೈಯಲ್ಲಿ ಹಿಡಿಯೋದು, ಹಾವು ಆಡ್ಸೋದು ಎಲ್ಲ ಯಾರೂ ಮಾಡಲ್ಲ. ನಾವು ಕೂತ್ಕೊಂಡು ಅದೆಲ್ಲ ಏನು ಮಾಡಲ್ಲ.
ಈ ಹಾವು ಹಿಡ್ಕೊಂಬಿಟ್ಟು ಅದಕ್ಕೊಂದು ಮುತ್ತು ಕೊಡ್ತೀನಿ ಅಂತ ಹೋಗೋದು.
ನಾವೆಲ್ಲ ರೆಸ್ಕ್ಯೂಯರ್ಸು, ಕ್ಯಾಚರ್ಸ್ ಅಲ್ಲ. ಸ್ನೇಕ್ ಕ್ಯಾಚರ್ಸೇ ಬೇರೆ, ಅವರು ಬರೀ ಆಟ ಆಡ್ಸೋದಕ್ಕೆ, ಹಾವು ಇದು ಮಾಡೋದಕ್ಕೆ, ಮತ್ತು ಪಬ್ಲಿಕ್ ಇದು ಮಾಡೋಕ್ಕೆ, ಫಿಗರ್ ಆಗೋಕ್ಕೆ ಇದು ಮಾಡ್ತಾರೆ. ನಮ್ಮದ್ರಲ್ಲಿ ಇರೋರು ಎಲ್ಲರೂ ವೆಲ್ ಟ್ರೈನ್ಡ್ ರೆಸ್ಕ್ಯೂಯರ್ಸ್. ನಾವು ಸ್ನೇಕ್ನ ಏನು ಡಿಸ್ಟರ್ಬೆನ್ಸ್ ಇಲ್ಲದೆ ಸ್ನೇಕ್ಗೂ ಹರ್ಟ್ ಆಗ್ದಂಗೆ, ಅದಕ್ಕೆ ಇಂಜುರಿ ಆಗ್ದಂಗೆ ರೆಸ್ಕ್ಯೂ ಮಾಡಿ ವಾಪಸ್ ಕಾಡಿಗೆ ರಿಲೀಸ್ ಮಾಡ್ತೀವಿ. ಇಲ್ಲ ಲೇಟ್ ಆಗಿದ್ರೆ ತೊಗೊಂಬರ್ತೀವಿ.
ಈಗ ಮನೆಗೆ ಹಾವು ಬಂದ್ಬಿಟ್ಟಿದೆ ಅಂತ ಫೋನ್ ನಿಮ್ಗೆ ಮಾಡ್ಬೋದಾ?
ಮಾಡ್ಬೋದು ಸರ್.
ಅಂದರೆ ಅದಕ್ಕೇನು ಏಟಾಗಿಲ್ಲ ಏನಿಲ್ಲ,
ಮನೆಗೆ ಹಾವು ಬಂದಿದ್ರೆ ಅಂದ್ರೆ ನೀವು ಫೋನ್ ಮಾಡ್ಬೋದು. ಆದರೆ ಹೆಂಗೆ ಅಂದರೆ ಮನೆ ಒಳಗೆ ಪ್ರಿಮಿಸಸ್ ಒಳಗಿರಬೇಕು, ಹಾವು ಬಿಲದಲ್ಲಿದೆ ಮತ್ತೆ ನಮ್ಮ ಗಾರ್ಡನಲ್ಲಿ ಬಂದು ಬಂದು ಹೋಗ್ತಿದೆ ಅಂದರೆ ನಾವು ಬರಲ್ಲ. ಯಾಕಂದ್ರೆ ಹಾವು ಬಿಲ ಒಂದು ಕಡೆ ಓಪನ್ ಆಗಿ ಇನ್ನೂ ಒಂದು 2-3 ಕಿಲೋಮೀಟರ್ ದೂರದಲ್ಲಿ ಹೋಗಿ ಅಲ್ಲೊಂದು ಎಂಡ್ ಆಗಿರುತ್ತೆ.
ಎಂಡಾಗಿರುತ್ತೆ.
ನಾವು ಅದನ್ನೆಲ್ಲ ಗುದ್ಕೊಂಡು ಹೋಗೋಕ್ಕಾಗಲ್ಲ. ಮನೆ ಒಳಗೆ ಬಂದ್ಬಿಟ್ಟಿದೆ, ವಾಷಿಂಗ್ ಮಿಷಿನ್ ಒಳಗಿದೆ, ಸೋಫಾ ಕೆಳಗಿದೆ, ಆ ಥರ ಅಕ್ಯುರೇಟ್ ಜಾಗ ಇದೆ, ಬಾಗಿಲು ಸಂದಿಯಲ್ಲಿ ಕೂತಿದೆ, ಆ ಥರ ಹೇಳಿದ್ರೆ ಹಂಗೆಲ್ಲ ಬಂದು ರೆಸ್ಕ್ಯೂ ಮಾಡ್ತೀವಿ, ಬಂದು ರೆಸ್ಕ್ಯೂ ಮಾಡ್ತೀವಿ.
ಬಾಗಿಲು ಸಂದಿಲಿ ಕೂತಿದೆ, ತೊಲೆ ಮೇಲೆ ಕೂತ್ಕೊಂಡ್ಬಿಟ್ಟದೆ, ಶೂ ಒಳಗಡೆ ಹೋಗಿ ಸೇರ್ಕೊಂಬಿಟ್ಟಿದೆ, ದುಡ್ಡು ಕೊಡ್ಬೋದು ಅದಕ್ಕೆ?
ಇಲ್ಲ ಸರ್, ಇದು ಕಂಪ್ಲೀಟ್ ಫ್ರೀ. ನಮ್ದು NGO ಆಗಿರೋದ್ರಿಂದ ಕಂಪ್ಲೀಟ್ ಫ್ರೀ
ಎಷ್ಟು ದೂರ ಕರಿತೀರಿ ಬರ್ತಾರೆ?
ಸರ್. ಹಾವಿಗೆ ಮಿನಿಮಮ್ ಅಂದ್ರೆ ಒಂದು 10-15 ಕಿಲೋಮೀಟರ್ಸ್ ರೇಂಜ್ ಒಳಗೆ ನಾವು ಬರ್ತೀವಿ ಸರ್. ಯಾಕಂದರೆ ನಾವು 30 ಕಿಲೋಮೀಟರ್ಸ್ ರೇಂಜ್ ಅಂತ ಇದು ಮಾಡ್ಕೊಂಡ್ರೆ ನಾವು ಇಲ್ಲಿಂದ ಹೋಗುವಷ್ಟರಲ್ಲೇ ಹಾವು ಎಸ್ಕೇಪ್ ಆಗಿರ್ಬೋದು. ಇಲ್ಲಾಂದರೆ ಲೋಕಲಲ್ಲಿ ಯಾರಾದರೂ ರೆಸ್ಕ್ಯೂರ್ಸ್ ಇರೋರ್ನ ಅವ್ರು ಬಂದುಬಿಡ್ತಾರೆ. ಮತ್ತು ನಾವು ಇಲ್ಲಿಂದ ಅಲ್ಲಿ ಹೋಗಿ ಇದು ಮಾಡೋದೆಲ್ಲ ಇದಾಗುತ್ತೆ. ಒಂದು 10 to 15 kilometre ರೇಡಿಯಸಲ್ಲಿ ಎಲ್ಲೇ ಹಾವಿದ್ರು ಈ ಥರ ನಾವು ಫಸ್ಟ್ ಡೀಟೇಲ್ಸ್ ಕಲೆಕ್ಟ್ ಮಾಡ್ಕೊಳ್ತೀವಿ. ಓಕೆ, ಈ ಥರ ಲೊಕೇಶನಲ್ಲಿದೆ, ಹೋಗಿ ವಾಷಿಂಗ್ ಮಿಷಿನ್ ಸಂದಿಯಲ್ಲಿ ಮಲ್ಕೊಂಡಿದೆ, ಆ ಥರ ಇದ್ದಾಗ ಹೋಗಿ ರೆಸ್ಕ್ಯೂ ಮಾಡ್ತೀವಿ.
ಆಮೇಲೆ ಈ ನಾಯಿ ಬೆಕ್ಕು,
ನಾಯಿ ಬೆಕ್ಕು ರೆಸ್ಕ್ಯೂ ಮಾಡಲ್ಲ ಸರ್. ಇಂಡಿಯನ್ ವೈಲ್ಡ್ ಲೈಫ್ ಮಾತ್ರ ರೆಸ್ಕ್ಯೂ ಮಾಡೋದ್ರಿಂದ ನಾಯಿ ಬೆಕ್ಕು ಡೊಮೆಸ್ಟಿಕ್ ಅನಿಮಲ್ಸ್ ಯಾವುದು ರೆಸ್ಕ್ಯೂ ಮಾಡಲ್ಲ.
ನಾಯಿ ಕಾಲ ಮೇಲೆ ಗಾಡಿ ಎತ್ಕೊಂಡು ಹೋಗ್ಬಿಟ್ಟವನ್ಯಾರೋ, ಬೆಕ್ಕು ಮರಿ ಹಾಕ್ಬಿಟ್ಟವ್ ಇಲ್ಲಿ.
ಇಲ್ಲ ಸರ್, ನಮ್ಗೆ ಹೌಸಿಂಗೇ ಇಲ್ಲ, ನಾವು ಹೌಸಿಂಗೇ ಮಾಡೋಂಗಿಲ್ಲ, ನಮ್ಗೆ ಅದಕ್ಕೆ ಲೈಸೆನ್ಸು ಇಲ್ಲ. ಡೊಮೆಸ್ಟಿಕ್ ರೆಸ್ಕ್ಯೂ ಸೆಂಟರ್ಗೆ ಯಾರದಕ್ಕಾದ್ರೂ ಫಾರ್ವರ್ಡ್ ಮಾಡ್ಬಿಡ್ತೀವಿ, ಇಲ್ಲ ಇನ್ಫಾರ್ಮರ್ಗೆ ನಂಬರ್ ಕೊಟ್ಟು ನೀವು ಅದಕ್ಕೆ ಕಾಲ್ ಮಾಡಿ ಅಂತ ಕಳಿಸ್ಬಿಡ್ತೀವಿ.
Very good. ಈಗ ಎಷ್ಟೊಂದು 50 ಇಲ್ಲಿ ನೋಡಿ ಸ್ನೇಹಿತರೆ, 50 ಹದ್ದುಗಳಿದಾವೆ ಇಲ್ಲಿ.
ಹಾಂ, ಇದೆ ಸರ್. ಈಗ ಈ ಥರ ಇಂಡಿವಿಜುವಲ್ ಬರ್ಡ್ಸ್ಗೂ ಟ್ಯಾಗ್ ಹಾಕಿರ್ತೀವಿ. ಕಾಲಲ್ಲಿ ನೀವು ಟ್ಯಾಗ್ ನೋಡ್ಬೋದು, ಒಂದು ಮೆಟಲ್ ಟ್ಯಾಗ್ ಇದೆ.
ಓಹೋ,
ಅದೇನಕ್ಕೆ ಅಂದರೆ ಅನಿಮಲ್ ಯಾವ ಲೊಕೇಶನಿಂದ ಬಂದಿದೆ, ಯಾರು ತೊಗೊಂಬಂದಿದ್ದಾರೆ, ಅದಕ್ಕೆ ಏನು ಇಂಜುರಿ ಎಲ್ಲನೂ ರೆಕಾರ್ಡ್ ಮಾಡಿರ್ತಾರೆ, ಡೇಟಾ ಇರುತ್ತೆ.
ಡೇಟಾ ಇರ್ತದೆ ಅಲ್ಲಿ.
ಇವಾಗ ರಿಲೀಸ್ ಟೈಮಲ್ಲಿ ಇವಾಗ ಬ್ರಾಹ್ಮಿಣಿ ಕೈಟ್ ಆರ್ತಿದೆ, ನಾನು ರಿಲೀಸ್ ಮಾಡಬೇಕು, ಕ್ಲೀನಾಗಿ ಆರ್ತಿದೆ, ಬಾಡಿ ವೆಯ್ಟ್ ಎಲ್ಲ ಚೆಕ್ ಮಾಡ್ತೀವಿ, ಬಾಡಿ ವೆಯ್ಟ್ ಚೆನ್ನಾಗಿದ್ದಿ, ಫೆದರ್ಸ್ ಎಲ್ಲ ಚೆನ್ನಾಗಿದ್ದಿ, ಆಚೆ ಹೋಗಿ ಸರ್ವೈವ್ ಆಗೋ ಥರ ನಮ್ಗೆ ಗೊತ್ತಾದ್ಮೇಲೆ ಅದನ್ನು ಹಿಡಿತೀವಿ, ಟ್ಯಾಗ್ ನಂಬರ್ ನೋಡ್ತೀವಿ. ಇವಾಗ ಅದು JP ನಗರಿಂದ ರೆಸ್ಕ್ಯೂ ಆಗಿದೆ, ಒಂದು 2 ತಿಂಗಳು ಹಿಂದೆ ರೆಸ್ಕ್ಯೂ ಆಗಿದೆ ಡೇಟು. ಓಕೆ, JP Nagar ಯಾರು ರೆಸ್ಕ್ಯೂರ್ ತಂದಿದ್ದು ಆ ರೆಸ್ಕ್ಯೂರ್ ಹತ್ರ ಹೇಳಿ, ನೀವು ತಂದಿದ್ದ ಅನಿಮಲ್ ರೆಡಿ ಆಗಿದೆ, ತೊಗೊಳ್ಳಿ ರಿಲೀಸ್ ಮಾಡಿ ಅಂತ ವಾಪಸ್ ಕೊಟ್ಟು ಕಳಿಸ್ಬಿಡ್ತೀವಿ.
ಅವ್ರು ಅದನ್ನು JP ನಗರದಲ್ಲೇ ಬಿಡ್ತಾರಾ?
JP ನಗರಲ್ಲೇ ಬಿಡ್ತಾರೆ.
ಯಾಕೆ ಹಂಗೆ ಗೊತ್ತಾಗುತ್ತಾ?
ಯಾಕಂದರೆ ಅಡಲ್ಟ್ಸು, ಹೌದು ಗೊತ್ತಾಗುತ್ತೆ, ಅಡಲ್ಟ್ಸು ಕಂಪ್ಲೀಟ್ ಟೆರಿಟರಿ ಇರುತ್ತೆ.
ನಾನು JP ನಗರನೋ ಜಯನಗರನೋ ಹೆಂಗೆ ಗೊತ್ತಾಗುತ್ತೆ? ಓಕೆ,
ಮತ್ತು ಲೈಫ್ ಸ್ಪ್ಯಾನ್ ಎಲ್ಲ ಇದಕ್ಕೆ 25 to 30 years.
ಹ್ಞೂ,
ಅಡಲ್ಟ್ ಆಗಿರೋದ್ರಿಂದ ವಾಪಸ್ ಅದೇ ಜಾಗಕ್ಕೆ ಬಿಡಬೇಕು, ಅದ್ರ ಓನ್ ಟೆರಿಟರಿ ಇರುತ್ತೆ,
ಹೊಸ ಜಾಗದಲ್ಲಿ ಬಿಟ್ಟರೆ ಇವಕ್ಕೂ ಫೈಟ್ ಆಗುತ್ತೆ.
ಫೈಟ್ ಆಗುತ್ತೆ. ಇವಾಗಲೇ ಏನಾದರೂ ನಾನು ಹೇಳಿದ್ನಲ್ಲ, ನಾವು ಸಿಟಿಯಲ್ಲಿ ಏನೇ ನೋಡ್ತಿದ್ದೀರೋ ಅದು ಬ್ಲ್ಯಾಕ್ ಕೈಟ್ಸೆ, ಆಲ್ಮೋಸ್ಟ್ 90% ಬ್ಲ್ಯಾಕ್ ಕೈಟ್ಸೆ ಕೆಳಗಿರೋದು.
ಅವೇ ಕೆಳಗಡೆ ಇರೋವು.
ಹಂಗೂ ಏನಾದರೂ ಈಗಲ್ಸ್ ಬಂದರೆ ಬ್ಲ್ಯಾಕ್ ಕೈಟ್ಸ್ ಅಟ್ಯಾಕ್ ಮಾಡಿ ಅದನ್ನು ವಾಪಸ್ ಆಚೆ ಓಡಿಸ್ಬಿಡುತ್ತೆ.
ಹ್ಞೂ ಹ್ಞೂ ಬಟ್ ತುಂಬ ಜೋರಾಗಿ ಹಾರ್ತವೆಲ್ಲ, ಹೈಟಲ್ಲಿ ಹಾರ್ತವೆ, ಜಬಕನ್ನು ಎತ್ಕೊಂಡು ಹೋಗ್ತವೆ.
ತುಂಬ ಹೈಟಲ್ಲಿ ಆರುತ್ತೆ. ಹೌದು.
ಈಗ ಯಾವುದೋ ನಾಯಿ ಸತ್ತು ಬಿದ್ದುಬಿಟ್ಟಿದೆ, ಕೊಳಿತಾ ಇದೆ, ಇನ್ನೊಂದು ಬೆಕ್ಕು ಸತ್ತೋಗಿದೆ,
ಯಾರು ಅದನ್ನು ನೋಡಿಲ್ಲ ಅಂದರೆ ಕ್ಲೀನಾಗಿ ಬರ್ತಾರೆ, ಇಲಿ ತಿನ್ನುತ್ತೆ, ಅದು ಬಿಟ್ಟರೆ ಕಾಗೆ ತಿನ್ನುತ್ತೆ, ಅದು ಒಳಗೆ ಬಂದು ಕ್ಲೀನಾಗಿ ತಿನ್ಕೊಂಡು ಹೋಗ್ತಾರೆ.
ತಿಂದು ಖಾಲಿ ಮಾಡ್ತವೆ. Natural scavengers.
ಹೌದು
ಬಾಯ್ ಬಾಯ್. ಈಗ ಆ್ಯಕ್ಚುಲಿ ಅದು ನಿಮ್ಗೆ ಹೇಳ್ತಾ ಇದೆ, ಪ್ಲೀಸ್ ನಾನು ಬಿಟ್ಬಿಡ್ರೋ, ನಾನು ಹೋಗ್ತೀನಿ, ಬಿಟ್ಬಿಡ್ರೋ ಬಿಟ್ಬಿಡ್ರೋ ಅಂತ. ಆ ಬ್ರಾಹ್ಮಣಿ ಕೈಟು ನೋಡಿ, ಅದು ನಿಮ್ಗೆ ಆ್ಯಕ್ಚುಲಿ ಟ್ರಯಲ್ ಡೆಮೋ ಕೊಡ್ತಾ ಇದೆ.
ಹೌದು. ಮತ್ತೆ ಇಲ್ಲಿ ನಾವು ಟ್ರೈನ್ ಮಾಡ್ತೀವಿ ರೆಗ್ಯುಲರ್ ಆಗಿ. ನಾವು ಫೀಡ್ ಮಾಡ್ತಿರೋದ್ರಿಂದ ಏನಾಗ್ಬಿಡ್ತಾರೆ ಅಂದ್ರೆ, ನನ್ಗೆ ಊಟ ಸಿಗ್ತಿದೆ, ಯಾರು ನನಗೆ ಇದು ಮಾಡ್ತಿಲ್ಲ, ಮತ್ತೆ ನ್ಯಾಚುರಲ್ ಪ್ರಿಡೇಟರ್ಸ್ ಇಲ್ಲ, ಬರೋರು ಕ್ಲೀನಾಗಿ ನಮ್ಗೆ ಎನ್ಕ್ಲೋಸರ್ ತೊಳಿತಾರೆ, ಕ್ಲೀನಾಗಿ ಊಟ ಹಾಕ್ತಾರೆ, ಅದು ಆರದೇ ಇಲ್ಲ, ಆರಾಮಾಗಿ ಕುತ್ಕೊಂಡ್ಬಿಡುತ್ತೆ, ಲೇಜಿ ಆಗ್ಬಿಡುತ್ತೆ. ನಾವು ಡೈಲಿ ಬಂದು ಓಡಿಸೋದು, ಫ್ಲೈಟ್ ಪ್ರಾಕ್ಟೀಸ್ ಟೆಸ್ಟ್ ಮಾಡೋದು ಎಲ್ಲ ಮಾಡ್ತೀವಿ. ಅವಾಗಲೇ ಅದು ಆಚೆ ಹೋಗಿ ಇದು ರಿಲೀಸ್ ಆಗೋಕ್ಕೆ.
ಆ ಮೋಟಿವೇಶನ್ ಬರೋದು ಹಾರಬೇಕು ಅಂತ.
ನಾವು ಓಡಿಸ್ತೀವಿ, ಓಡಿಸಿದ್ಮೇಲೆ ಅದು ಫ್ಲೈಟ್ ತಗೊಳುತ್ತೆ. ಇಲ್ಲಾಂದ್ರೆ ಆರಾಮಾಗಿ ಕೆಳಗೇನೆ ಕುತ್ಕೊಂಡು ನಮ್ಗೆ ಟೈಮ್ ಟು ಟೈಮ್ ಊಟ ತಿಂತಿದ್ದೀವಿ, ಏನು ಏಟು ಇಲ್ಲ, ಏನೂ ಆಗ್ತಿಲ್ಲ, ಏಟಾದ್ರೂ ತೊಗೊಂಬಂದು ಟ್ರೀಟ್ಮೆಂಟ್ ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ಬಿಡುತ್ತೆ.
ಲೇಜಿ ಆಗ್ಬಿಡುತ್ತೆ. ಅದು 360 ಡಿಗ್ರಿ ತಿರುಗುತ್ತಾ ಅದು?
ಸರ್ 360 ಡಿಗ್ರಿ ತಿರುಗಲ್ಲ ಸರ್, ಆಲ್ಮೋಸ್ಟ್ 270 ಡಿಗ್ರಿವರೆಗೂ ಕ್ಲೀನಾಗಿ ನೋಡುತ್ತೆ ಬರ್ಡ್ಸು. 360 ತಿರುಗುತ್ತೆ ಅಂದರೆ ಫುಲ್ ತಿರುಗಬೇಕು, 360 ಇಲ್ಲ, 270ವರೆಗೂ ಟರ್ನ್ ಮಾಡುತ್ತೆ.
270 ಡಿಗ್ರಿ. ಹಾಂ ಸರ್, ಅದು ಕೊಕ್ಕು ತುಂಬ ಶಾರ್ಪ್ ಅಲ್ಲ ಸರ್?
ಹೌದು ಸರ್, ಇದು ರ್ಯಾಪ್ಟರ್ಸ್ ಆಗಿರೋದ್ರಿಂದ ಬೀಕ್ ತುಂಬ ಶಾರ್ಪ್, ಬೀಕು ಮತ್ತು ಟ್ಯಾಲನ್ಸ್, ಕಾಲು ತುಂಬ ಶಾರ್ಪ್.
ಕಾಲು
ಟ್ಯಾಲನ್ಸ್ ಬಂದು ಹೋಗಿ ಒಂದು ಪ್ರಿಡೇಟರ್ನ ಹಿಡಿದು ಅಲ್ಲೇ ಕಿಲ್ ಮಾಡಬೇಕು. ಮತ್ತು ಟ್ಯಾಲನ್ ಶಾರ್ಪ್ ಆಗಿರೋದು ಬಂದು ಏನಕ್ಕೆ ಅಂದರೆ ಟೇರ್ ಮಾಡಬೇಕು.
ಮಾಂಸ ಹರ್ಕೋಬೇಕು.
ಹೌದು, ಅರ್ಧಿ ಕ್ಲೀನಾಗಿ ಒಳಗಿರೋ ಮಾಂಸ ಎಲ್ಲ ತಿನ್ನಬೇಕು, ಅದರಿಂದ ಶಾರ್ಪ್ ಆಗಿರುತ್ತೆ.
ಓಕೆ ಓಕೆ, ಆ ಥರ ಬನ್ನಿ. ನೈಸ್. ಇವೆಲ್ಲ ಮೇಂಟೈನ್, ಈ ಹಾಲೆಲ್ಲ ಚೆನ್ನಾಗಿ ದಿನಾ ಗುಡಿಸಿ ತೊಳೆದು ನೀರು ಚೇಂಜ್ ಮಾಡಿ
ಹೌದು ಸರ್, ನಮ್ಮ ಗ್ರೌಂಡ್ ಸ್ಟಾಫ್ಸ್ ಇದಾರಲ್ಲ, ಅವ್ರಿಗೆ ಒಂದೊಂದು ಎನ್ಕ್ಲೋಸರು ಒಬ್ಬೊಬ್ಬರಿಗೆ ಅಂತ ಫಿಕ್ಸ್ ಮಾಡಿದ್ದೀವಿ, ಜವಾಬ್ದಾರಿ ಕೊಟ್ಟಿದ್ದೀವಿ.
ಜವಾಬ್ದಾರಿ.
ಅವರೇ ಬೆಳಗ್ಗೆ ಬಂದಿದ ತಕ್ಷಣ 9 o'clock ಬಂದಿದ ತಕ್ಷಣ ಯಾವ ಎನ್ಕ್ಲೋಸರ್ಗೆ ಹೋಗ್ತಾರೋ ಆ ಎನ್ಕ್ಲೋಸರ್ ಕ್ಲೀನಾಗಿ ಗುಡಿಸಿ ನೀರೆಲ್ಲ ಹಾಕಿ ತೊಳೆದು ನೆಕ್ಸ್ಟ್ ಎನ್ಕ್ಲೋಸರ್ಗೆ ಹೋಗ್ತಾರೆ.
Very good.
ಮತ್ತು ಆ ಎನ್ಕ್ಲೋಸರ್ಗೆ ಅವರೇ ಫೀಡಿಂಗ್ ಮಾಡ್ತಾರೆ. ನಮ್ಮ ಹತ್ರ ಕೇಳ್ತಾರೆ, ನಾವು ಹೇಳಿರ್ತೀವಿ ಇಷ್ಟಿಷ್ಟು ಫೀಡ್ ಮಾಡಬೇಕು. ಮತ್ತು ಫೀಡಿಂಗ್ ಇನ್ಚಾರ್ಜ್ ಎಲ್ಲ ನಾವೇ ಆಗಿರೋದ್ರಿಂದ ಎಷ್ಟು ಫೀಡ್ ಬರಬೇಕು, ಎಷ್ಟು ಪರ್ಚೇಸ್ ಮಾಡಬೇಕು ಎಲ್ಲನೂ ನಾವು ಫಸ್ಟ್ ಇದು ಮಾಡಿರ್ತೀವಿ. ಅವ್ರು ಅದಕ್ಕೆ ತಕ್ಕಂಗೆ ಇಲ್ಲಿಗೆ ಇಷ್ಟು ಫೀಡ್ ಹಾಕಬೇಕು ಅಂತ ಅವ್ರಿಗೆ ಹೇಳಿರ್ತೀವಿ. ಅವ್ರು ಬಂದು ಫೀಡ್ ಹಾಕ್ತಾರೆ. ಅದಾದ್ಮೇಲೆ ನಾವು ಅಬ್ಸರ್ವ್ ಮಾಡಿ, ಓಕೆ ಫೀಡೆಲ್ಲ ಇದಾಗ್ತಿದೆ, ಫೀಡ್ ಖಾಲಿ ಆಗ್ತಿದೆ, ಫೀಡ್ ರಿಕ್ವೈರ್ ಜಾಸ್ತಿ ಇದೆ ಅಂದರು ಬೇಕು ಅಂದರು ನೆಕ್ಸ್ಟ್ ಡೇ ಬಂದು ನಾವು ಬೆಳಗ್ಗೆ ಅಬ್ಸರ್ವ್ ಮಾಡ್ತೀವಿ. ಎಲ್ಲ ಎನ್ಕ್ಲೋಸರ್ಸ್ಗೂ ಹೋಗಿ ಎಲ್ಲನೂ ತಿಂದಿದೆಯಾ, ಎಷ್ಟು ಮಿಕ್ಕಿದೆ, ಎಷ್ಟು ವೇಸ್ಟ್ ಆಗಿದೆ, ಇಲ್ಲ ಎಲ್ಲನೂ ಖಾಲಿ ಆಗಿದೆಯಾ ಅಂತೆಲ್ಲ ಅಬ್ಸರ್ವ್ ಮಾಡಿ ತಿರ್ಗಾ ಆರ್ಡರ್ ಮಾಡೋಂಗಿದ್ರೆ ಎಕ್ಸ್ಟ್ರಾ ಆರ್ಡರ್ ಮಾಡಿ ಇದು ಮಾಡ್ತೀವಿ.
ಸೊ ದಿನ ಇಲ್ಲಿಗೆ ರೇಷನ್ ಬರುತ್ತಾ? ಲೈಕ್ ಹಣ್ಣು, ತರಕಾರಿ, ಮಾಂಸ?
ಬರುತ್ತೆ ಸರ್, ಡೈಲಿ ಫ್ರೂಟ್ಸ್ ಬರುತ್ತೆ, ಡೈಲಿ ಚಿಕನ್ ಬರುತ್ತೆ,
ಎಷ್ಟೆಷ್ಟು ಬರುತ್ತೆ quantity, can you say?
Sir almost ಫ್ರೂಟ್ಸೇ ನಿಮಗೆ ಒಂದು 250 kgsವರೆಗೂ ಬಂದ್ಬಿಡುತ್ತೆ. 250-300 kgs ಬರೀ ಫ್ರೂಟ್ಸ್ ಅಲ್ಲ, ಫ್ರೂಟ್ಸು, ವೆಜಿಟೇಬಲ್ಸು, ಗ್ರೀನ್ಸು ಎಲ್ಲನೂ ಮಿಕ್ಸ್ ಆಗಿ ಬರುತ್ತೆ.
250ರಿಂದ 300 ಕೆಜಿ ಹಣ್ಣು, ಸೊಪ್ಪು,
ಒಂದೊಂದು ದಿವಸ ನಾವು ಆಲ್ಟ್ರ್ ಮಾಡ್ತೀವಿ. ಒಂದು ದಿವಸ ಬರೀ ವೆಜಿಟೇಬಲ್ಸು, ಒಂದು ದಿವಸ ಬರೀ ಗ್ರೀನ್ಸು, ಆ ಥರ ಆಲ್ಟ್ರ್ ಮಾಡ್ತೀವಿ.
ನಮ್ಮ ಮಾಂಸ
ಮಾಂಸ ಬಂದು ಸೀಸನಲ್ಲಿ ನಮಗೊಂದು 30 kgವರೆಗೂ ಬೇಕಾಗುತ್ತೆ. ಆಫ್ ಸೀಸನಲ್ಲಿ ಒಂದು 15 kgವರೆಗೂ ಬೇಕಾಗುತ್ತೆ.
ಏನದು ಆಫ್ ಸೀಸನ್ ಅಂದರೆ
ಅದೇ ಇವಾಗ ಬ್ರೀಡಿಂಗ್ ಸೀಸನ್ ಅನ್ನಲ್ಲ, ಮರಿಗಳೆಲ್ಲ ಆಚೆ ಬರ್ತಿದೆ, ಡಿಹೈಡ್ರೇಟ್ ಆಗಿ ಬಿದ್ದೋಗುತ್ತೆ. ಆ ಥರ ಟೈಮಲ್ಲಿ ನಮ್ಮ ಹತ್ರ ಬರೀ ಹದ್ದುಗಳೇ ಒಂದು 200-250 ಇರುತ್ತೆ. ಅದಕ್ಕೆಲ್ಲ ಫೀಡ್ ಮಾಡೋಕ್ಕೆ ಒಂದು 25ರಿಂದ 30 kgವರೆಗೂ ಇರುತ್ತೆ. ನಾರ್ಮಲ್ ಟೈಮಲ್ಲಿ ಒಂದು 15 kg. ಅಂದರೆ ಆಫ್ ಸೀಸನಲ್ಲಿ ಬರ್ಡ್ಸ್ನೆಲ್ಲ ರಿಲೀಸ್ ಮಾಡ್ತಾನೆ ಇರ್ತೀವಲ್ಲ, ನಮಗೆ ಡೈಲಿ ಎಷ್ಟು ಇಂಟೇಕ್ ಇರುತ್ತೋ ಡೈಲಿ ಅಷ್ಟೇ ರಿಲೀಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಡೈಲಿ ಒಂದು 10 ಬರ್ತಿದೆ ಅಂದರೆ ನಾನು 10 ರಿಲೀಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ರಿಕವರಿ ಆಗಬೇಕು. ಒಂದು 2-3 ರಿಲೀಸ್ ಮಾಡ್ತಾನೆ ಇರ್ತೀವಿ. ಅದಕ್ಕೆ ತಕ್ಕಂಗೆ ನಾವು ಬ್ಯಾಚ್ ಮಾಡ್ಕೊಂಡು ಎಷ್ಟು ಫುಡ್ ತೊಗೋಬೇಕು, ಪ್ರೊಕ್ಯೂರ್ ಮಾಡಬೇಕು, ಎಷ್ಟು ಕಡಿಮೆ ಮಾಡಬೇಕು ಎಲ್ಲನೂ ಪ್ಲ್ಯಾನ್ ಮಾಡ್ತೀವಿ.
ಮಾಡ್ತೀರಾ? Wow, great sir. But ನೋಡಿ, ಇವಿಲ್ಲ ಅಂದರೆ ನಾವು ಅನ್ಕೋತೀವಿ ಸುಮ್ಮನೆ ಹದ್ದು ಹಾಗೆ ಹೀಗೆ ಕಾಗೆ ಅಂತೆಲ್ಲ ಇದು ಮಾಡ್ತೀವಿ. ಇವಿಲ್ಲ ಅಂದರೆ ನಮ್ಮ ಸೊಸೈಟಿ ಗಬ್ಬನ ಆರಿರೋದು, ಬರಬಾರ್ದು ಕಾಯಿಲೆಗಳು.
ಹೌದು ಸರ್. ನೀವು ಡ್ರೈನೇಜಲ್ಲಿ ಏನು ನೋಡ್ತಿದ್ರು ಎಲ್ಲ ಕಡೆ ಇವರೇ ಕೂತಿರ್ತಾರೆ, ಬ್ಲ್ಯಾಕ್ ಹೆಡ್ಸೇ ಕೂತಿರುತ್ತೆ. ಯಾಕಂದರೆ ಕ್ಲೀನ್ ಮಾಡ್ತಾ ಇದೆ. ಅಷ್ಟು ಡ್ರೈನೇಜ್ ವೇಸ್ಟ್ನು ನಾವು ಎತ್ಕೊಂಡೋಗಿ ಒಂದು ಕಡೆ ಡಂಪ್ ಮಾಡೋಕ್ಕಾಗಲ್ಲ, ಮತ್ತು ಸೀಗ್ ಬಿಟ್ಬಿಡೋಕ್ಕಾಗಲ್ಲ, ಅಲ್ಲೂ ಪೊಲ್ಯೂಷನ್ ಆಗುತ್ತೆ. ಆಲ್ಮೋಸ್ಟ್ ಫಿಲ್ಟರ್ ಮಾಡೋದು ಇವರೇ.
Thank you so much, thank you. ಎಷ್ಟು thanks ಹೇಳೋಕೆ. ಅದಕ್ಕೆ ಗರುಡ ವಿಷ್ಣು ವಾಹನ, ಅದಕ್ಕೆ ವಿಷ್ಣು ಬುಧವಂತ ನೋಡಿ ಅದನ್ನ ಇಟ್ಕೊಂಡಿದ್ದಾನೆ.
ಹೌದು,
ಇಡೀ ಜಗತ್ತಿನ ಸ್ಕ್ಯಾವೆಂಜರ್ನ ತನ್ನ ವಾಹನ ಮಾಡ್ಕೊಂಡಿದ್ದಾನೆ. ಗ್ರೇಟ್. ಬನ್ನಿ.
ಎಲ್ಲ ನಮ್ಮ rescue equipment sir, kennels, emergency rescue ಇದ್ದಾಗ, ಕೋತಿಗಳಿದ್ದಾಗೆಲ್ಲ ತೊಗೊಂಬರೋದು.
ಓ okay ಸರ್, ಇಷ್ಟು ಮಾಹಿತಿ ತಿಳ್ಕೊಂಡಿದ್ದೀರಲ್ಲ, ತಮ್ಮದು ಏನಿರುತ್ತೆ ಹಿನ್ನೆಲೆ, ಎಜುಕೇಷನಲ್ ಬ್ಯಾಕ್ಗ್ರೌಂಡ್?
ಸರ್, ನಾನು ಮಾಸ್ಟರ್ಸ್ ಝುವಾಲಜಿ ಮಾಡಿರೋದು ಚಿಕ್ಕ ವಯಸ್ಸಿಂದ.
ಝುವಾಲಜಿ ಮಾಸ್ಟರ್ ಅಂದರೆ MSc zoology, ಪ್ರಾಣಿಶಾಸ್ತ್ರದ ಅಲ್ಲೇ ಅವರು ಮಾಸ್ಟರ್ಸ್, ಅಂದರೆ MSc ಮಾಡಿರೋ ಸ್ನೇಹಿತರವರು.
ಹೌದು, MSc zoology.
ವಾವ್.
ಮತ್ತು ಚಿಕ್ಕ ವಯಸ್ಸಿಂದ ನಾನು ಅನಿಮಲ್ಸು, ಬರ್ಡ್ಸು ಇಷ್ಟ ಆಗಿರೋದ್ರಿಂದನೇ ಇಲ್ಲಿ ಮಾಸ್ಟರ್ಸ್ ಮುಗಿಸಿ ಇಮಿಡಿಯೇಟಾಗಿ ಬಂದು ಇಲ್ಲಿ ಜಾಬ್ ಆಪರ್ಚುನಿಟಿ ಕೇಳಿ ಇಲ್ಲಿ ಜಾಯ್ನ್ ಆಗಿದ್ದು.
ಕ್ಷಮೆ ಇರಲಿ, ಈಗೆಲ್ಲರೂ ಸ್ಕೋಪ್ ಏನು, ಅದರ ಪ್ಯಾಕೇಜ್ ಏನು ಅಂತೆಲ್ಲ ಕೇಳ್ತಾರೆ. ಸೊ ನಾನು ನಿಮ್ಮ ಪ್ಯಾಕೇಜ್ ಕೇಳ್ತಾ ಇಲ್ಲ, ಬಟ್ ಇದು ಅಂದರೆ ಏನು ಆತ್ಮತೃಪ್ತಿಗ ಇಲ್ಲಿ ಕೆಲಸ ಅಥವಾ ಇವು
ಪ್ಯಾಷನ್, ಕಂಪ್ಲೀಟ್ ಪ್ಯಾಷನ್ನು. ಮತ್ತು ವೈಲ್ಡ್ ಅನಿಮಲ್ಸ್ ಜೊತೆ ಇರೋದು ಹ್ಯಾಪಿನೆಸ್ ಸಿಗುತ್ತೆ. ಮತ್ತು ಬೇರೆ ಕಡೆ ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋದಕ್ಕಿಂತ ನನಗೆ ಇಲ್ಲಿ ಕೆಲಸ ಮಾಡೋದು ತುಂಬ ಹ್ಯಾಪಿ ಆಗಿದೆ, ಸ್ಯಾಟಿಸ್ಫೈ ಆಗಿದೆ. ಮತ್ತು ನಮ್ಮನೇಲೂ ಅವರು ಏನೂ ಹೇಳಲ್ಲ, ಓಕೆ ನಿನ್ಗೆ ಏನು ಇಷ್ಟ ಇದೆಯೋ ಮಾಡು ಅಂದರು. ನನಗೆ ವೈಲ್ಡ್ ಲೈಫ್ ಹಾಸ್ಪಿಟ್ಲಲ್ಲಿ ಹೋಗಿ ಕೆಲಸ ಮಾಡ್ತೀನಿ ಅಂದಾಗ ಓಕೆ ಅಂತ ಹೇಳಿದ್ಮೇಲೆ ಇಲ್ಲಿ ಒಂದು ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ
ಕಾರ್ಪೊರೇಟ್ಗೆ ಹೋಗು, 5 ಲಕ್ಷ ಸಂಬಳ ತಗೋ, ಫಾರಿನ್ಗೆ ಹೋಗ್ಬಿಡು.
ಹೇಳ್ತಾರೆ. ಆದರೆ ಹಂಗೆಲ್ಲ ಹೇಳ್ತಾರೆ. ಮತ್ತು ನಮ್ಗೆ ಸ್ಯಾಟಿಸ್ಫೈ ಆಗಬೇಕಲ್ಲ, ನನಗೆ ಅನಿಮಲ್ಸ್ ಜೊತೆ ಇರೋದು, ಬರ್ಡ್ಸ್ ಜೊತೆ ಇರೋದು ಸ್ಯಾಟಿಸ್ಫೈ ಆಗುತ್ತೆ. ಮತ್ತು ಟ್ರೀಟ್ಮೆಂಟ್ ಮಾಡೋದು, ಅದಕ್ಕೆ ಹ್ಯಾಂಡ್ ಫೀಡಿಂಗ್ ಮಾಡೋದು, ಹ್ಯಾಂಡ್ ರೈಸ್ ಮಾಡೋದು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್. ಅದಕ್ಕೆ ಇಲ್ಲಿ ಬಂದು ಜಾಯ್ನ್ ಆಗಿ ಇಲ್ಲೇ ವರ್ಕ್ ಮಾಡ್ತೀನಿ. ಆಯಿತು, 2.5 years ಮೇಲೆ ಆಗಿದೆ.
Very good, great.
Thank you.
ಬರ್ಬೋದಾ?
ಹಾಂ, ಬನ್ನಿ
ಬನ್ನಿ ಸ್ನೇಹಿತರೆ, ಬನ್ನಿ. ಇದು ಈ ನಮ್ಮ ಸೆಂಟರು ಅಂದರೆ PFA people for animal ಈ ಸಂಸ್ಥೆಯ ಒಳಗಡೆ ಇರುವಂತಹ ಆಸ್ಪತ್ರೆ ಸ್ನೇಹಿತರೆ. ಇದು ಅಂದರೆ ವೆಟರ್ನರಿ ಆಸ್ಪತ್ರೆ ಅಂತ ಕರಿತಾರಲ್ಲ, ಅದೇ ಇದು. ಸರ್ ತುಂಬ ಚೆನ್ನಾಗಿದೆ, ಏನೇನಿದೆ ಹೇಳ್ಬೋದಾ ಇಲ್ಲಿ?
ಸರ್. ಇಲ್ಲಿ ಕೋತಿ ಮರಿಗಳಿದೆ, ನೀವು ನೋಡ್ಬೋದು ಕೋತಿ ಮರಿಗಳಿರೋದು.
ಹಾಂ
ಮತ್ತು ಮರಿಗಳನ್ನೆಲ್ಲ ಸ್ವಲ್ಪ ದೊಡ್ಡದಾದ್ಮೇಲೆ ದೊಡ್ಡ ದೊಡ್ಡ ಕೇಜಸ್ ಬಿಡ್ತೀವಿ, ಅಲ್ಲಿ ಸೋಷಿಯಲೈಸ್ ಆಗಕ್ಕೆ ಬಿಡ್ತೀವಿ.
ಹ್ಞೂ ಹ್ಞೂ
ಈ ಆಚೆ ನೋಡಿದ ಮರಿಗಳು ಅದು ಸಪ್ರೇಟ್ ಬ್ಯಾಚ್, ಇದು ಸಪ್ರೇಟ್ ಬ್ಯಾಚ್, ಎಲ್ಲ ಬ್ಯಾಚ್ನು ಸಪ್ರೇಟ್ ಸಪ್ರೇಟಾಗಿ ಇಟ್ಕೊಳ್ತೀವಿ.
ಓಕೆ.
ಮತ್ತು ಇಲ್ಲಿ ಎಲ್ಲನೂ ಇಂಜರ್ಡ್ ಆಗಿರೋ ಅನಿಮಲ್ಸ್ ಮತ್ತು ತಾಯಿ ಆರ್ಫಂಡ್ ಆಗಿರೋ ಅನಿಮಲ್ಸ್, ತಾಯಿ ಇಲ್ದೇ ಇರೋ ಅನಿಮಲ್ಸ್ನ, ಅನಾಥ ಮಕ್ಕಳನ್ನ ನಾವು ತೊಗೊಂಬಂದು ಹ್ಯಾಂಡ್ ರೈಸ್ ಮಾಡಿ ಫೀಡಿಂಗ್ ಮಾಡಿ ನೋಡ್ಕೊಳ್ಳೋದು.
ಅನಾಥ ಮಕ್ಕಳು. ಓಕೆ ಓಕೆ. ಅವೆಲ್ಲ ಪಕ್ಷಿಗಳ
ಹೌದು, ಅಲ್ಲೆಲ್ಲ ಹದ್ದು ಇದೆ. ಸ್ಟಾರ್ಟಿಂಗ್ ಇನಿಷಿಯಲ್ ಆಗಿ ಬಂದಾಗ ಇಲ್ಲಿರುತ್ತೆ. ಇಂಡಿವಿಜುವಲ್ ಆಗಿ ಸಪ್ರೇಟ್ ಸಪ್ರೇಟಾಗಿ ಕಾಗೆ, ಹದ್ದು ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿರ್ತೀವಿ. ನೆಕ್ಸ್ಟು ಸ್ಟೇಜಸಲ್ಲಿ ದೊಡ್ಡ ಎನ್ಕ್ಲೋಸರ್ಗೆ ಹಾಕಿ ಕೇಜಸಲ್ಲಿ ಇಟ್ಬಿಡ್ತೀವಿ. ಇಲ್ಲಿಂದ ದೊಡ್ಡ ಎನ್ಕ್ಲೋಸರ್ಗೆ ಹೋಗುತ್ತೆ, ಆಮೇಲೆ ರಿಲೀಸ್.
ಆಮೇಲೆ ಬಿಟ್ಬಿಡ್ತಾರೆ. 4R
ಹೌದು,
rescue, recovery, rehabilitation, release.
recovery, rehabilitation, Release.
Great. ಪಾಪ ಕಾಗೆ ನಾನು ಬಿಟ್ಬಿಡಿ ಹೋಗ್ತೀನಿ ಹೋಗ್ತೀನಿ ಅಂತ ಇದೆ.
ಇಲ್ಲ
ಇದೇನು ಆಪರೇಷನ್ ಸರ್, ಓಟಿನ ಸರ್ ಇದು?
ಇಲ್ಲ ಸರ್, ಈ ಆಪರೇಷನ್ ಥಿಯೇಟರ್ ಸಪ್ರೇಟ್ ಇದೆ.
ಹಾಂ.
ಇದು ಇನಿಷಿಯಲಿ ಸ್ಟಾರ್ಟಿಂಗ್ ಬಂದಾಗ ಎಲ್ಲನೂ ಎಕ್ಸಾಮಿನ್ ಮಾಡಿ ಅದು ಹೆಂಗೆ ವರ್ಕ್ ಆಗುತ್ತೆ, ಅಂದರೆ ಟ್ರೀಟ್ಮೆಂಟ್ ಏನು ಮಾಡಬೇಕು ಅದೆಲ್ಲ ಇನಿಷಿಯಲ್ ಫಸ್ಟ್ ಏಡ್ ಎಲ್ಲ ಇಲ್ಲಿ ನಡೆಯುತ್ತೆ. ಸರ್ಜರಿ ಮಾಡಬೇಕಾಗಿರೋದನ್ನೆಲ್ಲ ಸಪ್ರೇಟ್ ಮಾಡ್ಕೊಂಡು ಅದನ್ನು ಸರ್ಜರಿ ರೂಮಿಗೆ ತೊಗೊಂಡೋಗಿ ಆಪರೇಷನ್ ಥಿಯೇಟರ್ಗೆ ತಗೊಂಡು ಸಪ್ರೇಟಾಗಿ ತೊಗೊಂಡೋಗ್ತೀವಿ.
ಓ, ಓಟಿನೇ ಬೇರೆ ಇದೆ ಇದು.
ಬೇರೆ ಇದೆ.
ಇದು ಆಸ್ಪತ್ರೆ ಮಾತ್ರ, ಔಟ್ ಪೇಷಂಟು, ಇನ್ ಪೇಷಂಟ್ ಆ ಕಡೆ.
ಹೌದು
ಬನ್ನಿ.
ಸರ್, ಇದೆಲ್ಲ ನಮ್ಮ ಇದು ಇನ್ಕ್ಯುಬೇಟರ್ ರೂಮ್ ಅಂತ. ಇದೆಲ್ಲ ನೋಡ್ಬೋದು, ನಮ್ಮ ಇನ್ಕ್ಯುಬೇಟರ್ಸ್ ಇದೆ.
ಅಂದರೆ
ಇನ್ಕ್ಯುಬೇಟರ್ಸ್ ಬ್ರೂಡರ್ ಅಂತ, ಅನಿಮಲ್ಗೆ ವಾರ್ಮ್ನೆಸ್ ಕೊಡೋದು, ಟೆಂಪರೇಚರ್ ಮೇಂಟೈನ್ ಮಾಡೋದೆಲ್ಲ ಮಾಡಬೇಕು ನಾವು ಬೆಚ್ಚಗಿಡಕ್ಕೆ.
ಓ, ಬೆಚ್ಚಗಿಡಕ್ಕೆ
ನಮ್ಗೆ ಹೆಂಗೆ ಹ್ಯೂಮನ್ಸ್ಗೆ ವೆಂಟಿಲೇಟರ್, ಮಕ್ಕಳನ್ನ ವೆಂಟಿಲೇಟರ್ ಇಡ್ತಾರೋ ಅದೇ ಥರ ನಾವು ಇಲ್ಲಿ ಬ್ರೂಡರ್ಸ್ ಇದೆ, ಹೇಗೆ ಇನ್ಕ್ಯುಬೇಟರ್ಸ್ ಇದೆ, ಇನ್ಕ್ಯುಬೇಟರ್ಸ್ ಅಲ್ಲಿ ಇಟ್ಟು ಟೆಂಪರೇಚರ್ ಎಲ್ಲ ಮೇಂಟೈನ್. ಇದೆಲ್ಲ ಮರಿಗಳು, ಆಲ್ಮೋಸ್ಟ್ ತುಂಬಾ ಚಿಕ್ಕ ಮರಿಗಳು ಇನ್ಫೆಂಟ್ಸ್ನ.
ತುಂಬ ಚಿಕ್ಕದು, ಇನ್ಫ್ಯಾಂಟ್ಸ್.
ದೊಡ್ಡದಾಗಿದ ತಕ್ಷಣ ದೊಡ್ಡ ದೊಡ್ಡ ಕೇಜಸ್ಗೆ ಇಲ್ಲ ಬ್ಯಾಸ್ಕೆಟ್ಸ್ಗೆ ಶಿಫ್ಟ್ ಮಾಡೋದನ್ನ ಶಿಫ್ಟ್ ಮಾಡ್ಕೊಳ್ತೀವಿ.
ಮೈನಾ ಮೈನಾ.
ಇಲ್ಲ, ಇದು ನಕ್ಷತ್ರ ಆಮೆ, ಮನೇಲಿ ಸಾಕಿದ್ದು, ಗೊತ್ತಿಲ್ಲದೆ ನೀರಲ್ಲಿ ಸಾಕಿದ್ದಾರೆ. ನೀರಲ್ಲೇ ಇಟ್ಟು ಅದಕ್ಕೆ ತುಂಬಾ ವೀಕ್ ಆಗಿರೋದ್ರಿಂದ ನಾವು ತಗೊಂಬಂದು ಸಪ್ರೇಟ್ ಆಗಿ ಇಟ್ಟಿದ್ದೀವಿ
ಅಯ್ಯೋ ಅಪ್ಪ. ಬನ್ನಿ.
ಸರ್. ಇದು ಕಂಪ್ಲೀಟ್ ಗಿಣಿ. ಇಲ್ಲಿ ನೋಡೋದೆಲ್ಲ ನಾನು ಪ್ಯಾರಕಿಟ್ಸ್, ರೋಸ್ ರಿಂಗ್ ಪ್ಯಾರಕಿಟ್ಸ್ ಮತ್ತೆ ಅಲೆಕ್ಸಾಂಡ್ರಿಯನ್ ಪ್ಯಾರಕಿಟು ಇದೆ.
ಹ್ಞೂ ಹ್ಞೂ ಹ್ಞೂ
ಆಲ್ಮೋಸ್ಟ್ 90% ಎಲ್ಲಾನು ಮನೇಲಿ ಸಾಕಿರೋದು ಸರ್.
ಓಕೆ. ಬಟ್ ಗಿಳಿನ ಮನೇಲಿ ಸಾಕಂಗಿಲ್ಲ.
ಮನೇಲಿ ಸಾಕಂಗಿಲ್ಲ. ಇಂಡಿಯನ್ ವೈಲ್ಡ್ ಲೈಫ್ ಆಕ್ಟ್ ಪ್ರಕಾರ ನಾವು ಮನೇಲಿ ಸಾಕಂಗೆ ಇಲ್ಲ.
ಓಕೆ.
ಮತ್ತೆ ಅಲ್ಲಿ ನೋಡ್ತಿರೋ ಸ್ಕ್ವಿರಿಲ್ ಮನೇಲಿ ಸಾಕಿರೋದೆ, ಕ್ಯಾಪ್ಟಿವ್ ಸ್ಕ್ವಿರಿಲ್, ಕ್ಯಾಪ್ಟಿವ್ ಅಂತ ಇದು ಮಾಡ್ತೀವಿ.
ಗಿಳಿನ ಮನೇಲಿ ಸಾಕ್ಬೋದಾ?
ಸಾಕಂಗಿಲ್ಲ, ಆದ್ರೆ ಸಾಕೊಳ್ತೀವಿ.
ಅಲ್ಲ, I mean ಇರುತ್ತ ಅದು ಸಾಕಿದ್ರೆ?
ಇರುತ್ತೆ, ಚಿಕ್ಕ ಮರಿಯಿಂದಾನೇ ತಗೊಂಡೋಗಿ ಸಾಕೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ
ಅದು ತುಂಬ ಪೆಟ್ ಥರನೇ, ಡಾಗ್ ಥರನೇ ಬಿಹೇವ್ ಮಾಡುತ್ತೆ, ಓಡಾಡುತ್ತೆ, ನಮ್ಮ ಮೇಲೆ ಹತ್ತೋದು ಎಲ್ಲ ಮಾಡುತ್ತೆ.
ನಮ್ಮ ಮುಂದೆ ಎಲ್ಲ ಓಡುತ್ತೆ, ಹಾಂ ಹಾಂ ಹಾಂ.
ಇಂಡಿವಿಜುವಲ್ ಆಗಿ ಒಂದೊಂದು ಪ್ಯಾರಾಕಿಟ್ನು ಇವಾಗ ಬೇರೆ ಬೇರೆ ಕಡೆಯಿಂದ ರೆಸ್ಕ್ಯೂ ಮಾಡಿರ್ತೀವಲ್ಲ, ಮತ್ತೆ ಆಲ್ಮೋಸ್ಟ್ ಎಲ್ಲ ಕ್ಯಾಪ್ಟಿವ್ ಆಗಿರೋದ್ರಿಂದ ಪೇರೆಂಟ್ಸ್ ಬಂದು ಯಾರು ಸಾಕೊಂಡಿದಾರೋ ಅವರೇ ಪೇರೆಂಟ್ ಆಗ್ಬಿಟ್ಟಿರ್ತಾರೆ. ಮತ್ತೆ ಇದೆಲ್ಲ ಆಲ್ಮೋಸ್ಟ್ ಮರಿಯಿಂದಾನೇ ತೊಗೊಂಡೋಗಿರೋದ್ರಿಂದ ಅದಕ್ಕೆ ಬೇರೆ ಗಿಣಿ ಇದೆ ಅಂತಾನೆ ಗೊತ್ತಿರಲ್ಲ, ಬರೀ ಹ್ಯೂಮನ್ಸ್ನೇ ನೋಡಿ ಬೆಳೆದ್ಬಿಟ್ಟಿರುತ್ತೆ, ನೋಡೇ ಇರಲ್ಲ.
ಇನ್ನೊಂದು ಗಿಣಿ ನೋಡೇ ಇಲ್ಲ ಲೈಫಲ್ಲಿ ಅದು.
ಮತ್ತೆ ನಮ್ಮ ಮೇಲೆ ಹತ್ಕೊಳ್ಳೋದು, ನಾವು ಕೈ ಕೊಟ್ಟಿದ ತಕ್ಷಣ ಕೈ ಮೇಲೆ ಹತ್ತೋದು, ಮೇಲೆ ಕುತ್ಕೊಳ್ಳೋದು, ಆ ಥರ ಎಲ್ಲ ಮಾಡುತ್ತೆ. ಇನಿಷಿಯಲ್ ಸ್ಟೇಜಸ್ಸಲ್ಲಿ ಇಲ್ಲಿರುತ್ತೆ. ನಾವು ಎಲ್ಲನೂ ಅಬ್ಸರ್ವ್ ಮಾಡಿ ಫುಡ್ ಕ್ಲೀನಾಗಿ ತಿಂತಿದ್ಯಾ, ಫುಡ್ ತಿಂತಿಲ್ವಾ, ಬಾಡಿ ವೇಟ್ ಆಗ್ತಿದ್ಯಾ. ಒಂದೊಂದ್ಸರಿ ಏನಾಗುತ್ತೆ ಅಂದರೆ ಮನೆಯಿಂದ ತೊಗೊಂಬಂದ್ಬಿಟ್ಟಿರ್ತೀವಲ್ಲ, ಫ್ಯಾಮಿಲಿನ ಮಿಸ್ ಮಾಡ್ತಾ ಇರುತ್ತೆ, ಡಿಪ್ರೆಷನ್ಗೆ ಹೋಗ್ಬಿಡುತ್ತೆ. ಅದನ್ನೆಲ್ಲ ಅವಾಯ್ಡ್ ಮಾಡೋದ್ರಿಂದ ಅವಾಯ್ಡ್ ಮಾಡಿ ಇಲ್ಲಿ ಸಹ ನೋಡ್ಕೊಂಡಿರ್ತೀವಿ. ಇಲ್ಲಿಂದ ನೆಕ್ಸ್ಟ್ ಸ್ಟೇಜ್ಗೆ ಹೋಗುತ್ತೆ.
ವೆರಿ ಗುಡ್ ಸರ್, ನಮಸ್ಕಾರ.
ನಮಸ್ತೆ ಸರ್. ನಾನು ಡಾಕ್ಟರ್ ಮಾಧವ್ ಅಂತ. ನಾನು ಇಲ್ಲಿ 4 ವರ್ಷದಿಂದ ಸೀನಿಯರ್ ವೆಟರ್ನರಿಯನ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅಂದರೆ ಇಲ್ಲಿ ಡಾಕ್ಟ್ರ್ ನೀವು, animals doctor.
ಹೌದು, Animal doctor.
Okay, ಯಾವ ಊರಿನವ್ರು ಮೂಲ?
ನಾವು ಕೊಡಗೋರು, ಓದಿದ್ದು ಬ್ಯಾಂಗ್ಳೂರಲ್ಲಿ.
ಹ್ಞೂ ಹ್ಞೂ ಅಂದರೆ ಸೇಮ್ MBBS ಥರ ಆ ಥರ ಇರ್ತದೆ.
MBBS ಥರನೇ ಕೋರ್ಸ್ ಇರುತ್ತೆ ಸರ್, ಬರೀ ಆ್ಯನಿಮಲ್ಸ್ಗೋಸ್ಕರ.
ಸೊ ಯಾಕೆ ಇಲ್ಲಿ ಬಂದ್ರಿ?
ನನಗೆ ಮೊದಲಿಂದ ಚಿಕ್ಕ ವಯಸ್ಸಿಂದನೂ ವೈಲ್ಡ್ ಲೈಫ್ ಅಂದರೆ, ಕಾಡು ಪ್ರಾಣಿಗಳಂದರೆ ತುಂಬ ಇಷ್ಟ. ನಾನು ಕೊಡಗುಲಿ ಬೆಳೆದಿದ್ದರಿಂದ ಅದನ್ನೇ ನೋಡ್ಕೊಂಡು ಬೆಳೆದಿದ್ದೀನಿ ಕಾಡು ಪ್ರಾಣಿಗಳನ್ನೆಲ್ಲ. ಸೊ ಅದಕ್ಕೆ ಏನಾದರೂ ಹೆಲ್ಪ್ ಮಾಡಬೇಕು ಅಂತ ಕಾಡು ಪ್ರಾಣಿ ಡಾಕ್ಟರಾಗಿ ಇಲ್ಲಿ ಬಂದೆ.
ಓಕೆ ಓಕೆ. ಸೊ ಹೇಗಿದೆ ಇಲ್ಲಿ ಜೀವನ? I mean ತುಂಬ ರೆಸ್ಕ್ಯೂ ಮಾಡ್ತಾರೆ, ತರ್ತಾರೆ.
ಹೌದು ಸರ್, ಬೇರೆ ಕಡೆ ಥರ ಇರಲ್ಲ, ತುಂಬ ಡೈಲಿ ಯಾವಾಗಲೂ ಇನ್ವಾಲ್ವ್ ಆಗೇ ಇರಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಟ್ರೀಟ್ಮೆಂಟ್, ರಿಹ್ಯಾಬಿಲಿಟೇಷನ್, ಸರ್ಜರೀಸ್ ಇದ್ದೇ ಇರುತ್ತೆ ಯಾವಾಗಲೂ.
ಓ, ಅಂದರೆ ಬೇರೆ ಕಡೆ ಆದರೆ ಸ್ವಲ್ಪ ರೆಸ್ಟ್ ಇರೋದು ಆ ಥರದೆಲ್ಲ ಫೀಲ್ ಆಗ್ತಿಲ್ಲ ನಿಮಗೆ?
ಹೌದು, ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಇರುತ್ತೆ ಯಾವಾಗಲೂ. ಏನು ಎನರ್ಜೆಟಿಕ್ ಆಗಿರ್ಬೋದು, ಇನ್ವಾಲ್ವ್ಮೆಂಟ್ ತೋರಿಸ್ತಾ ಇರ್ಬೋದು ವೈಲ್ಡ್ ಆ್ಯನಿಮಲ್ಸ್ ಜೊತೆ.
ಹ್ಞೂ ಬಟ್ ಬೇರೆ ಕಡೆ ಹೋಗಿರೋ ಪ್ಯಾಕೇಜ್ ಚೆನ್ನಾಗಿರೋದು ನಿಮಗೆ.
ಅದು ಇಂಡಿವಿಜುವಲ್ ಮೇಲೆ, ಯಾರು ಅಂದರೆ ಒಬ್ಬರು ಅಂತ ಹೇಳೋಕ್ಕಾಗಲ್ಲ, ಇಂಡಿವಿಜುವಲ್ ಮೇಲೆ ಡಿಪೆಂಡ್. ಅವ್ರಿಗೆ ಏನು ದುಡ್ಡು ಬೇಕು ಅಂದರೆ ಎಲ್ಲಿ ಹೋಗ್ಬೋದು, ಇಂಡಿವಿಜುವಲ್ ಇಂಟ್ರೆಸ್ಟ್ ಮೇಲೆ. ವೈಲ್ಡ್ ಲೈಫ್ ಇಂಟ್ರೆಸ್ಟ್ ಇರೋ ವೈಲ್ಡ್ ಲೈಫಲ್ಲಿ ಇರ್ತಾರೆ ಆ ಥರ.
Very good. So ನೀವು ನೋಡೋಂಥ ರೇರ್ ಕೇಸ್ ಹೇಳಿ ಯಾವ್ದಾರ.
ಪೈಥನ್ ಬಂದಿದೆ ರೀಸೆಂಟ್.
ಹೆಬ್ಬಾವು
ಹೌದು, ಹೆಬ್ಬಾವು ಏನಾಗಿತ್ತು ಅಂದರೆ ಬಾಯಲ್ಲಿ ಒಂದು ಗ್ರೋತ್ ಇತ್ತು, ಟ್ಯೂಮರ್ ಥರ, ಬಟ್ ಸ್ಪ್ರೆಡ್ ಆಗಲ್ಲ, ಫೈಬ್ರೋಮಾ ಅಂತ ಹೇಳ್ತೀವಿ. ಸೊ ಅದನ್ನ ಇನ್ಸಿಷನ್ ಸರ್ಜರಿ ಮಾಡಿ ರಿಮೂವ್ ಮಾಡಿದ್ದೀವಿ. ನೀವು ನೋಡ್ಬೋದು.
ಬಾಯಲ್ಲಿ ಗೆಡ್ಡೆನಾ?
ಹೌದು, ಬಾಯಲ್ಲಿ, ನಾಲಿಗೆ ಅಲ್ಲ, ನಾಲಿಗೆ ಕೆಳಗೆ ಈ ರೀಜನಲ್ಲಿ.
ಇಲ್ಲಿ ನಾಲ್ಗೆ ಮೇಲೆ ಹೆಂಗೆ ಆಪರೇಷನ್ ಮಾಡ್ತೀರಿ ಅಲ್ಲಿ?
ಅದು ಅನಸ್ತೇಷ ಕೊಟ್ಟು ಇನ್ಸಿಷನ್ ಹಾಕಿ ತೆಗಿತೀವಿ ಗೆಡ್ಡೆನೆಲ್ಲ.
ಓ, ಅದನ್ನ ಕಟ್ ಮಾಡಿ
ಹೌದು, ಕಟ್ ಮಾಡಿ ತೆಗೆದುಬಿಟ್ಟು ಸರ್ಜರಿ ಮಾಡಿದ್ದೀವಿ.
ಮತ್ತೆ ಹೊಲ್ದು ಅಲ್ಲಿವ್ರಿಗೆ ಊಟ ಅದಕ್ಕೆ?
ಹೌದು, ಹೊಲ್ದಿದ್ದೀವಿ. ಊಟ ನಾವೇ ಫೀಡ್ ಮಾಡ್ತೀವಿ ಸರ್. ಒಂದು ಟ್ಯೂಬ್ ಇದೆ, ಟ್ಯೂಬ್ ಹಾಕ್ಬಿಟ್ಟು ಫೀಡ್ ಮಾಡ್ತೀವಿ ನಾವು ಸಿರಿಂಜಲ್ಲಿ.
ಓಹೋ, ಅದು ರಿಕವರ್ ಆಗುತ್ತೆ ಆ ಥರ.
ಹೌದು, ಆಗುತ್ತೆ, ರಿಕವರ್ ಆಗುತ್ತೆ.
ಬೇರೆ ಇನ್ಯಾವ್ದಾರು ರೇರ್ ಕೇಸ್?
ಹಾಂ, ಕೋಬ್ರಾ ಇತ್ತು, ಅದು JCB ಇಂದ ಇಂಜುರಿ ಆಗಿದ್ದು. JCBಲಿ ಡಿಗ್ ಮಾಡ್ತಾರಲ್ಲ, ಆವಾಗ ಅದು ಸಿಕ್ಕಾಕೊಂಡು ಬಾಯಿ ಪೂರ್ತಿ ಓಪನ್ ಆಗಿಬಿಟ್ಟಿತ್ತು, ಗಂಟ್ಲು ಅದೆಲ್ಲ ಕಾಣಿಸ್ತಿತ್ತು. ಸೊ ಅದು ಆಲ್ಮೋಸ್ಟ್ 1 ಇಯರ್ ನಮ್ಮ ಹತ್ರ ಇತ್ತು ಆಫ್ಟರ್ ಸರ್ಜರಿ. ಅವತ್ತು ಬಂದಿದ್ದೇನೆ ಸರ್ಜರಿ ಮಾಡ್ದು, 1 ಇಯರ್ ರಿಹ್ಯಾಬಿಲಿಟೇಷನ್ ಮಾಡಿ, ಹ್ಯಾಂಡ್ ಫೀಡಿಂಗ್ ಮಾಡಿ, ಆಮೇಲೆ ಅದು ತಾನಾಗ್ ತಾನು ತಿನ್ನೋವರೆಗೂ ಇಟ್ಕೊಂಡು ಅದಾದಮೇಲೆ ರಿಲೀಸ್ ಮಾಡಿದೆ ಸರ್.
ಅಲ್ಲ ಸರ್, I am sorry, ಈ ತಲೆ ಜಜ್ಜೋಗಿ ಗಂಟ್ಲೆಲ್ಲ ಆಚೆ ಬಂದರೆ ಹೆಂಗೆ ಮಾಡ್ತೀರಿ ಅದು ರೆಡಿ?
ಹೌದು, ಅದು ಫೋಟೋ ಇದೆ ನಮ್ಮ ಟೀಮ್ ಹತ್ರ, ಹೇಗೆ ಬಂತು, ಹೇಗೆ ಸರ್ಜರಿ ಮಾಡ್ದೋ, ಹೇಗೆ ರಿಕವರ್ ಆಯಿತು, ಮತ್ತು ಆಫ್ಟರ್ 1 ಇಯರ್ ಹೇಗಿತ್ತು. ಅದು 1 ಇಯರ್ ರಿಲೀಸ್ ಮಾಡೋಕ್ಕೆ ಮುಂಚೆ you can see the scar. ನಮಗೆ ಗಾಯ ಆದರೆ ಮಾರ್ಕ್ ಇರುತ್ತೆ, ಅದೇ ಥರ ಮಾರ್ಕ್ ಕಾಣಿಸುತ್ತೆ ರಿಲೀಸ್ ಮಾಡೋಕ್ಕೆ ಮುಂಚೆ. ಕಂಪ್ಲೀಟ್ ರಿಕವರ್ ಆದಮೇಲೆ ರಿಲೀಸ್ ಮಾಡ್ದು.
ಅಷ್ಟು ರೇರೆಸ್ಟ್ ಕೇಸ್ ಅದು.
ಹೌದೌದು.
ಹ್ಞೂ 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 ಹೇ ಹೋದ್ರೋಳಿ ಬಿಡು, ನಾವು ಸತ್ತೋದ್ರೆ ನಮಗೇನು ಅಂತ ಬಿಟ್ಟಿಲ್ಲ ನೀವು.
ಇಲ್ಲ ಇಲ್ಲ, ಹಾಗೆ ಬಿಡೋಕ್ಕಾಗಲ್ಲ ಸರ್, ಎಲ್ಲ ಪ್ರಾಣಿದು ಲೈಫ್ ಮ್ಯಾಟರ್ ಆಗುತ್ತೆ.
ಗ್ರೇಟ್. ಸೊ ಈ ಥರ ನಿರಂತರ ಕೆಲಸ ಇರುತ್ತೆ.
ಹೌದೌದು.
ಆಮೇಲೆ ಇಲ್ಲಿ ಎಷ್ಟು ಜನ ವೆಟ್ಗಳಿದ್ದೀರಿ, ವೆಟರ್ನರಿ ಡಾಕ್ಟರ್ಸ್?
ನಾವು 3 ಜನ ಇದ್ದೀವಿ.
3 ಜನ.
ಹಾಂ, ಆ ಸರ್ ಜೊತೆ ಮಾತಾಡಿರ್ಬೋದು ನೀವು, ನವಾಜ್ ಸರ್, ನಾನು ಮತ್ತು ಇನ್ನೊಬ್ರು ಜೂನಿಯರ್ ವೆಟ್ ಇದ್ದಾರೆ, ಅಸಿಸ್ಟೆಂಟ್ ವೆಟರ್ನರಿ.
ಅಂದರೆ ಈಗ ಹಾಂ ನವಾಜ್. ಓ, ನವಾಜರು ಡಾಕ್ಟ್ರನಾ?
ಹೌದೌದು, ಅವರು ಚೀಫ್ ವೆಟರ್ನರಿಯನ್.
ಓ ಹೌದಾ, ಮಿಲಿಟರಿ ಆಫೀಸರು.
ಹಾಂ, ಹೌದೌದು.
Very good. ಈಗ ಈ MBBS ಅಲ್ಲಿ ಏನಾಗುತ್ತೆ, ಡಾಕ್ಟರ್ಗಳು ಅವರು ಹಾರ್ಟ್ ಸ್ಪೆಷಲಿಸ್ಟು, ಕಿಡ್ನಿ ಸ್ಪೆಷಲಿಸ್ಟ್ ಅಂತೆಲ್ಲ ಇರ್ತಾರಲ್ಲ, ನೀವು ಆ ಥರ ಎಲ್ಲ ಇರ್ತೀರಾ?
ಹಾಂ, ಇರುತ್ತೆ ಸರ್, ನಮಗೂ ಇರುತ್ತೆ
ಹಾಂ, ನೀವೀಗ ಉದಾಹರಣೆಗೆ ಮಂಕಿ ಸ್ಪೆಷಲಿಸ್ಟ್ ಒಬ್ಬರು, ಹಾವು ಸ್ಪೆಷಲಿಸ್ಟ್.
ಆ ಥರ ಎಲ್ಲ. ಸರ್ಜರಿ, ಮೆಡಿಸನ್, ಈಗ ಗೈನಕಾಲಜಿ ಆ ಥರ ಇರುತ್ತೆ.
ಓಹೋ,
ಸರ್ಜರಿ ಸ್ಪೆಷಲಿಸ್ಟ್ ಇರ್ತಾರೆ, ಆ ಥರ ಇರುತ್ತೆ.
very good, very challenging job.
ಹೌದು
ಏನಾರು ರಿಸ್ಕ್ ಇರುತ್ತಾ ನಿಮ್ಗೆ ಏನಾರು ಅನಿಮಲ್ ಅಟ್ಯಾಕಿಂಗ್ ಇತ್ಯಾದಿ?
ಸರ್, ರಿಸ್ಕ್ ಇದ್ದೇ ಇರುತ್ತೆ. ನಮ್ಮ ಸೇಫ್ಟಿಲಿ ನಾವೇ ಇರಬೇಕಷ್ಟೆ. ನಾವು ಪ್ರಾಣಿನ ಬ್ಲೇಮ್ ಮಾಡೋಕ್ಕಾಗಲ್ಲ. ಅದು ಭಯ ಬಿದ್ದು ಅದ್ರ ಡಿಫೆನ್ಸಿವ್ ಅಂತ ಹೇಳ್ತೀವಿ, ಅದನ್ನ ಅದು ಉಳ್ಸ್ಕೊಳ್ಳೋಕೆ ನೋಡ್ತಾ ಇರುತ್ತೆ. ನಾವು ಆನಿಮಲ್ನ ಬ್ಲೇಮ್ ಮಾಡೋಕ್ಕಾಗಲ್ಲ, ನಮ್ಮ ಸೇಫ್ಟಿಲಿ ನಾವೇ ಇರಬೇಕು, ಟ್ರೀಟ್ ಮಾಡಬೇಕು. ಆ್ಯನಿಮಲ್ಗೆ ಏನು ರೆಸ್ಪೆಕ್ಟ್ ಕೊಡಬೇಕು, ಅದ್ರ ಸ್ಪೇಸ್ ಏನು ಕೊಡಬೇಕು ಕೊಟ್ಟು ಟ್ರೀಟ್ ಮಾಡಬೇಕು ನಾವು.
Thank you doctor Madhav ಅವರು ಮೂಲತಃ ಕೊಡಗಿನವರು. ಅವರು ಕೊಡಗರು ಬಹಳ ಧೈರ್ಯಕ್ಕೆಲ್ಲ ಹೆಸರುವಾಸಿ. ಹಾಗಾಗಿ ಕೂರ್ಗ್ ರೆಜಿಮೆಂಟ್ ಅಂತಲೇ ಒಂದು ಇಂಡಿಯನ್ ಆರ್ಮಿನಲ್ಲಿ ಒಂದು ಡಿಪಾರ್ಟ್ಮೆಂಟ್ ಇದೆ. ಶುಭವಾಗಲಿ ಸರ್, thank you. ಬನ್ನಿ, ನೀವು ಒಂದ್ಸಲ ನಿಮ್ಮ ಮಕ್ಳನ್ನ ಕರ್ಕೊಂಬಂದು ಆರಾಮಾಗಿ ಇಲ್ಲಿ ಓಡಾಡಿ ತೋರಿಸಿ, ಗಲಾಟೆ ಮಾಡಬೇಡಿ, ತೋರಿಸಿ, ಜೊತೆಗೆ ನಿಮ್ಮ ಕೈಲಾದ ಸಹಾಯ ಇವ್ರಿಗೆ ಮಾಡಿ ಅಂತ ನಾನು ಕೇಳ್ಕೊತೇನೆ. ಉಳಿದಂತೆ ಪೀಪಲ್ ಫಾರ್ ಅನಿಮಲ್ ಆ ಸಂಸ್ಥೆಗೆ ಒಳ್ಳೆಯದಾಗಲಿ. ಧನ್ಯವಾದ.